ಹಾಯ್ ಹಲೋ ನಮಸ್ತೆ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ ಆಯ್ರಾ ಟಿವಿ. ಇವತ್ತಿನ ವಿಶೇಷತೆ ಏನಂದ್ರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಳ್ಳಿಕಾರ್ ಒಡೆಯಂದನೇ ಫೇಮಸ್ ಆಗಿರುವ ವರ್ತೂರ್ ಸಂತೋಷ್ ಅವರು ನಮ್ಮ ಆಯ್ರಾ ಟಿವಿ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಬನ್ನಿ ಹೇಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಗೆ ಏನಾಗ್ತದೆ ಕೆಳಗಡೆ ಕಮೆಂಟ್ ಮಾಡಿ, ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.
Sir ನಮಸ್ಕಾರ, ಅಂಜನ್ ಅಂತ.
ನಮಸ್ಕಾರ.
ನೀವು ಹುಟ್ಟಿ ಬೆಳೆದಿದ್ದ ಮನೆ, ನೀವೆಲ್ಲ ಹೇಗೆ ಜೀವನ ಸಾಗಿಸಿದ ಮನೆ, ಇವಾಗ ಈ ಮನೇಲಿದ್ದೀರಾ, ನಿಮ್ಗೆ ಎಷ್ಟು ಖುಷಿ ಇದೆ?
ಹ್ಞೂ ಓಕೆ. ಅಂದರೆ ನಿಮ್ಮದು ಒಂದು ಪ್ರಶ್ನೆಯಲ್ಲಿ ಸುಮಾರು ಆನ್ಸರ್ಗಳವೆ. ಅಂತಂದರೆ ನೀವು ಹುಟ್ಟು ಬಂದಿದ್ದು ಹೆಂಗೆ, ನೀವು ಇವಾಗ ಈ ಮನೆಯಲ್ಲಿ ಇದ್ದೀರ ಹೆಂಗೆ ಅಂತ.
ಹಾಂ,
ನಾವು ಬಂದ್ಬಿಟ್ಟು ಒಟ್ಟು ಕುಟುಂಬ.
ಹೌದು.
ಒಟ್ಟು ಕುಟುಂಬ ಅಂತಂದರೆ ಐದು ಜನ ಅಣ್ಣ ತಮ್ಮಂದರು ಒಂದೇ ಮನೆಯಲ್ಲಿ. ನಮ್ಮ ತಾತವ್ರು ಬಂದ್ಬಿಟ್ಟು ಅವರು ನಮ್ಮ ತಾತವ್ರಿಗೆ ಆ್ಯಕ್ಚುಲಿ ಇಡೀ ನಮ್ಮ ವರ್ತೂರಲ್ಲಿ ಇವತ್ತು ನಾವು ತಿಗಳು ಸಮುದಾಯ ಅಂದರೆ ಕ್ಷತ್ರಿಯರು ಅಂತ ಏನಿದ್ರಿ ಎಲ್ಲ ನಮಗೆ ಬ್ಲಡ್ ರಿಲೇಷನ್ನೇ.
ಹಾಂ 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 ಹೌದು
ಯಾರು ಸತ್ರೂ ನಮಗೆ ಹನ್ನೊಂದು ದಿನ ತಿಥಿ, ನಾವು ಅದು ಆಚರಣೆ ಮಾಡಲೇಬೇಕು, ಆ ರೀತಿ ಇರೋದು.
ಹೌದು ಹೌದು.
ನಮ್ಮ ಮುತ್ತಾತ ಬಂದ್ಬಿಟ್ಟು ಮುಕ್ಕುಡು ಮುನ್ಸಾಮಪ್ಪ ಅಂದ್ಬಿಟ್ಟು, ಅವ್ರ ಮಕ್ಕಳು
ಹ್ಞೂ ಹಾಂ ಹಾಂ ಹಾಂ
ಶೌಟಪ್ಪ, ದೊಡ್ಡ ತಿಪ್ಪಣ್ಣ, ಚಿಕ್ಕ ತಿಪ್ಪಣ್ಣ, ಆಮೇಲೆ ಬುಡ್ಗಪ್ಪ, ಆವಾಗಿನ ಹೆಸ್ರುಗಳು, ಆಮೇಲೆ ಸಂಜೀವಪ್ಪ, ಇವರೆಲ್ಲನೂ ಅಣ್ಣ ತಮ್ಮಂದರು.
ಹಾಂ ಹಾಂ ಹೌದೌದೌದು.
ಅದು ಎರಡನೇ ಹೆಂಡತಿ ಮಕ್ಕಳು ಮುನಿಯಪ್ಪನು ಮತ್ತು ಚಿನ್ನಪ್ಪನು ಅಂದ್ಬಿಟ್ಟು ಅವರು ಅವರು ಮೊಮ್ಮಕ್ಕಳು ಮಕ್ಕಳು ನಾವು ಇವಾಗಿರೋದು.
ಓಕೆ. ಹಾಂ, ಓಕೆ.
ಇದು ಬಂದ್ಬಿಟ್ಟು ನಾವು ನಿನ್ನೆ ಮೊನ್ನೆ ಬಂದು ಇಲ್ಲಿ ಸಾಮ್ರಾಜ್ಯ ಕಟ್ಟಿರೋದಲ್ಲ, ನಮ್ಮ ನಾಲ್ಕೈದು ತಲೆಮಾರಿಂದ ಬಂದಿರೋದು.
ಹೌದು ಹೌದು.
ಕೆಲವೊಂದು ಪಂಗಡಗಳಲ್ಲಿ ಕೆಲವೊಂದು ಭಾಷೆಗಳಿಗೆ ಲಿಪಿ ಇಲ್ಲ ಅಂತಂದರೆ ಆಡು ಭಾಷೆಯಲ್ಲಿ ಇರ್ತವೆ.
ಹಾಂ ಹಾಂ ಆಡು ಭಾಷೆ, ಹೌದು.
ಇವತ್ತು ಬೆಂಗಳೂರು ಕರ್ಗ ಮಾಡ್ತಾರಲ್ಲ, ಆ ಸಮುದಾಯಕ್ಕೆ ಸೇರಿದವ್ರು ನಾವು, ಬೆಂಗಳೂರು ಕರ್ಗ ಸಮುದಾಯದವರು.
ಕರಗ ನೀವು, ಹೌದು. ಓಕೆ.
ಕರ್ನಾಟಕದಲ್ಲಿ ಪ್ರಪ್ರಥಮ ಫಸ್ಟ್ ಕರ್ಗ ಆಗೋದು ನಮ್ಮೂರಲ್ಲೇ, ವರ್ತೂರಲ್ಲಿ.
ನಿಮ್ಮೂರಲ್ಲೇ ವರ್ತೂರು ಕರಗ.
ಹೌದು, ಅಲ್ಲಿ ಇದು.
ಓಕೆ.
ಆಮೇಲೆ ನೀವು ಹೇಳ್ರಿ ಹುಟ್ಟು ಬೆಳೆದಿದ್ದು ಅಂತ.
ಮನೆ, ಹುಟ್ಟು ಬೆಳೆದಿದ್ದ ಮನೆ.
ನಮ್ಮ ಹಿರೀಕರೆಲ್ಲನೂ ಕೋಟೆನಲ್ಲಿದ್ದರು. ಕೋಟೆ ಅಂತಂದರೆ ವರ್ತೂರಲ್ಲಿ ಕೋಟೆ ಬೀದಿ ಅಂತ ಐತೆ, ಅಲ್ಲಿ ಅಲ್ಲಿರೋದು.
ಕೋಟೆ, ಕೋಟೆ ಬೀದಿ. ಓಕೆ
ನಾನು ಹುಟ್ಟು ಬೆಳೆದಿದ್ದು ಬಂದು ಈ ಮನೆ, ಇಲ್ಲಿ ನಮ್ಮ ಹಳೆ ಮನೆ ಇದೆ, ಹಿಂಭಾಗ ಇದೆ, ಬೇಕಂದರೆ ತೋರಿಸ್ತೀನಿ ಅದು.
ಓಕೆ. ಇದ್ರ ಹಿಂಭಾಗ. ಓಕೆ. ಹಾಂ ಹಾಂ, ನೋಡೋಣ ಸರ್, ನೋಡೋಣ.
ಆ ಹಳೆ ಮನೆಯಲ್ಲಿ ನಾನು ಹುಟ್ಟಿದ್ದು.
ಹಾಂ,
ಅಲ್ಲಿ ಹೆಂಗಂತಂದರೆ ಒಟ್ಟು ಕುಟುಂಬ.
ಒಟ್ಟು ಕುಟುಂಬ.
ಒಟ್ಟು ಕುಟುಂಬ ಇವಾಗ ಕೆಲವೊಬ್ಬರೆಲ್ಲನೂ ಹೇಳ್ತಾರೆ, ನಾವು ಒಟ್ಟು ಕುಟುಂಬ, ನಾವು ಜಾಯಿಂಟ್ ಫ್ಯಾಮಿಲಿ, ನಾವು ಸ್ಟ್ರೆಂತು ಅಂತ. ಕರೆಕ್ಟ್ ಸ್ಟ್ರೆಂತೇ ಅದು.
ಹೌದು
ಬಟ್ ಅದರಲ್ಲಿ ಕೆಲವೊಂದು ನೋವುಗಳು ಅದು ಹೇಳಕ್ಕೆ ಬರಲ್ಲ, ಹೊರಗಡೆ ಹೇಳಕ್ಕೆ ಬರಲ್ಲ ಅದು.
ಹೌದು.
ಜಾಯಿಂಟ್ ಫ್ಯಾಮಿಲಿ ಎಲ್ಲರಿಗೂ ಸರಿ ಅಂತಂದರೆ ಒಂದು ಬೆಳೆಯೋರ್ಗೂ ಸರಿ ಅಷ್ಟೇ.
ಸರಿ ಅಷ್ಟೆ.
ಅದಾದಮೇಲೆ ಕಷ್ಟ. ಯಾಕೆ ಕಷ್ಟ ಆಗುತ್ತೆ ಅಂತಂದರೆ, ಚಿಕ್ಕ ವಯಸ್ಸಲ್ಲಿ ನಮ್ಮನ್ನು ಬೈದರೆ ನಾವು ಅದೇನು ತಲೆಗೆ ಹಾಕ್ಕೊಳಲ್ಲ, ಅದು ಬುದ್ಧಿಗೆ ಅನ್ಕೊತೀರಿ.
ಹೌದೌದು. ಅದು ಚ ಚಿಕ್ಕ ವಯಸ್ಸು ಮಕ್ಕಳು ಅನ್ಕೊಂತ.
ಬಟ್ ಬೆಳೆದ ಆಗ್ತಾನೆ ಒಂದು ಏನಂತಾರೆ ಡಾಮಿನೇಷನ್ ಅಂತ ಬರುತ್ತೆ.
ಹೌದೌದು
ಆ ಬಂದಾವಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ ಅದು ಇವ್ರು ನಮ್ಮನ್ನು ಡಾಮಿನೇಟ್ ಮಾಡ್ತಾವ್ರೆ ಅಂತ. ಆ ಗೊತ್ತಾದಾಗ ಇರೋಕ್ಕಾಗಲ್ಲ.
ಹೌದು ಹೌದು.
ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ, ಮನುಷ್ಯ ಬದುಕಿದ್ರು ಸತ್ತಂಗೆ ಅದು.
ಹೌದು.
ಇವಾಗ ನಮ್ಮದೆಲ್ಲ ಬಿಟ್ಬಿಟ್ಟು ಬದುಕೋದು ಅವಶ್ಯಕತೆಯೇ ಇಲ್ಲ.
ಹೌದು.
ಹಾಗೆ ಒಂಬತ್ತನೇ ಕ್ಲಾಸ್ ಸಂಸಾರ ಕಟ್ಕೊಂಡವ್ನು ನಾನು.
ಒಂಬತ್ತನೇ ಕ್ಲಾಸಲ್ಲಿ.
ಒಂಬತ್ತನೇ ಕ್ಲಾಸ್ಗೆ ಸಂಸಾರ ಕಟ್ಕೊಂಡು ಇವತ್ತು ವರ್ತೂರು ಸಂತೋಷು ಹಳ್ಳಿಕಾರ ಒಡೆಯ ಅಂತ ಏನು ಕರೀತಾರಲ್ಲ, ನಾನು ಆ ಭಗವಂತನ ಅಷ್ಟು ಸೇವೆ ಮಾಡಿರೋದಕ್ಕೆ ಇವತ್ತು ವರ್ತೂರು ಸಂತೋಷ ಆಗಿದ್ದು.
ಹಾಂ. ಹೌದು.
ಕೆಲವ್ರು ಹೇಳ್ತಾರೆ ಅವ್ರು ನಾವು ರೈತರೇ ಅಲ್ಲ, ಇದೇ ಅಲ್ಲ ಅಂತ.
ಹಾಂ.
ನಮ್ಮ ಮನೆಯಲ್ಲಿ ರಾಗಿ ಮತ್ತು ಭತ್ತ ಕಣಜಗಳಿತ್ತು ಅವಾಗ.
ಹಾಂ.
ಕಣಜಗಳಂದ್ರೆ ಗೊತ್ತಾ ನಿಮಗೆ?
ಕಣಜಗಳಂದ್ರೆ ಗೊತ್ತು ಸರ್, ಹೌದು.
ಕಣಜ ಅಂದರೆ ಹೆಂಗೆ?
ಅದೇ ರಾಗಿ ಎಲ್ಲ ಮಾಡಿ ಒಂದು ಕ- ಹಳ್ಳ ತೋಳಿ ಒಳಗಡೆ ಇಡ್ತಾರಲ್ಲ ಅದು.
ಅದು ಕಲ್ಲು ಕಟ್ಟಡ ಕಟ್ಟಿ ಮಾಡೋದು.
ಕಲ್ಲು ಕಟ್ಟಡ ಕಟ್ಟಿ ಕೆಳಗಡೆ ಇಡೋದು.
ನಮ್ಮದು ಒಂದೊಂದು ರಾಗಿ ಕಣಜ ಮತ್ತು ನೆಲ್ ಕಣಜ ಬಂದ್ಬಿಟ್ಟು ಇನ್ನೂರು ಮುನ್ನೂರು ಪಲ್ಲ.
ಹಾಂ, ಹೌದು.
ಇನ್ನೂರು ಮುನ್ನೂರು ಪಲ್ಲ ಅಂದರೆ ನಾನ್ನೂರು ಐನೂರು ಮೂಟೆ ನಮ್ಮದು.
ನಾನ್ನೂರೈವತ್ತು ಮೂಟೆ. ಹ್ಞೂ.
ಇನ್ನೂರು ಪಲ್ಲ ರಾಗಿ, ಇನ್ನೂರು ಪಲ್ಲ ಭತ್ತ ನಮ್ಮದು ಹೋಗ್ಬಿಡ್ತು.
ಹಾಂ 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 ಹಾಂ.
ಅಂದರೆ ಅವಾಗ ನಾನು ಹುಟ್ಟಿರಲಿಲ್ಲ
ಯಾ.
ಆ ಟೈಮಲ್ಲಿ. ಇಲ್ಲ ಇಲ್ಲ ನಾನು ಹುಟ್ಟಿದ್ದೆ, ಅಂದರೆ ಚಿಕ್ಕ ವಯಸ್ಸು ನನಗೆ.
ಚಿಕ್ಕ ವಯಸ್ಸು.
ನಮ್ಮ ಮನೆ ಮುಂದೆ ಕಣ ಇತ್ತು.
ಕಣ.
ಕಣ ಹೆಂಗೆ ಅಂದರೆ, ನೀವು ಇಲ್ಲಿ ಓಪನಾಗಿ ಕೇಳ್ಕೊಟ್ರೆ ವರ್ತೂರಲ್ಲಿ, ನಮ್ಮ ಕಣದಲ್ಲಿ ಒಳ್ಳೆ ಕಣ್ ಬರಬೇಕು. ನಮ್ಮ ಕಣದಲ್ಲಿ ಬಂದು ಬೇರೆಯವರೆಲ್ಲನೂ ಮಾಡ್ಕೊಂಡವ್ರು.
ಹೌದು.
ಕಣ ಅಂತಂದರೆ ಫಸ್ಟು ಭೂಮಿನ ಹದ ಮಾಡಿ ಕ್ಲೀನಾಗಿ ಮಾಡಿ, ಅದಾದಮೇಲೆ ಸಗಣಿ ಸಾರಿಸಿ, ಆಮೇಲೆ ಈ ನೆಂಟೊಂಡು ಬು ಗಿಡ ಅಂತ ಬರೋದು, ಅದನ್ನು ಎತ್ತುಗಳಲ್ಲಿ ಕಟ್ಕೊಂಡು ಇದು ಹೊಡೆಯೋದು.
ಹಾಂ.
ಅದಾದಮೇಲೆ ಒಣಗಿದ ಮೇಲೆ ನಾವು ಭತ್ತ ಆಗಲಿ ರಾಗಿ ಆಗಲಿ ಒಕ್ಕಣೆ ಮಾಡೋದಲ್ಲಿ.
ಓಕೆ.
ಅಲ್ಲಿ ಏನು ಮಾಡೋದು ಅಂತಂದರೆ, ಇವಾಗ ರಾಗಿ ಅಂತಂದರೆ ಮಾಗಾಕಬೇಕು, ಒಂದಷ್ಟು ದಿನ ಕುಪ್ಪೆ ಹಾಕ್ತೀರಿ ನಾವು.
ಹೌದು. ಹಾಂ ಹಾಂ ಹಾಂ.
ಅಂದರೆ ಭಾಷೆ ಬದಲಾಗ್ತೈತೆ, ನಾವು ಕುಪ್ಪೆ ಅಂತೀರಿ, ಬೇರೆಯವ್ರು ಬೇರೆ ಅಂತಾರೆ.
ಪರವಾಗಿಲ್ಲ ಪರವಾಗಿಲ್ಲ ಸರ್, ನೀವು ಮಾತಾಡಿ, ನಿಮ್ಗೆ ಕಂಫರ್ಟಬಲ್ ಮಾತಾಡಿ.
ಆ ಥರದಲ್ಲಿ ಹಾಕಿ ಮಾಡ್ತಕ್ಕಂಥದ್ದು. ಇಡೀ ನಮ್ಮ ಊರಲ್ಲಿ ಯಾರನ್ನಾದ್ರೂ ಕೇಳ್ಕೊಬೋದು ನೀವು, ಇಲ್ಲಿ ಬಂದು ಮಾಡೋರು.
ಹಾಂ.
ನಮ್ಮದು ಒಂದು ವಾರ, ಅದಾದ ಮೇಲೆ ಎರಡು ತಿಂಗಳು ಊರವ್ರದ್ದೆಲ್ಲನೂ ಇಲ್ಲೇ ರಾಗಿ ಮಾಡಿಕೊಂಡು ಹುಲ್ಲು ಮಾಡಿಕೊಂಡು ಎತ್ಕೊಂಡು ಹೋಗೋರು.
ಹಾಂ. ಹೌದು.
ಇದು ವಾಸ್ತವ.
ಹೌದು.
ಹಿಂಗೆ ನಡ್ಕೊಂಡು ಬಂದಿದ್ದು. ಆಮೇಲೆ ನಮ್ಮ ಮನೆಯಲ್ಲಿ ನನಗೆ ಇವಾಗ ಅದು ಇದೈತೆ, ನಮ್ಮ ಭಾಷೆನಲ್ಲಿ ಹೇಳ್ತೀನಿ, ಅದನ್ನು ಟ್ರಾನ್ಸ್ಲೇಟ್ ಮಾಡಿಕೊಡೋ ಹೇಳ್ತೀನಿ.
ಹಾಂ.
ನಮ್ಮ ಮನೆಯಲ್ಲಿ ಆಳುಗಳು ಜಾಸ್ತಿ.
ಹೌದು.
ಈ ಆಳುಗಳು ಹೆಂಗೆ ಅಂತಂದರೆ, ಕಷ್ಟ ಬಿದ್ದಿರೋರ್ಗೆ ಹೊಟ್ಟೆ ಹಸಿವು ಬೇಗ ಆಗುತ್ತೆ.
ಹೌದು ಹೌದು ಹೌದು.
ಒಂದು ಒಂದೂವರೆಗೆ ಊಟ. ನಮ್ಮ ಮನೆಯಲ್ಲಿ ಸ್ವಲ್ಪ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಹೆಚ್ಚು ಕಮ್ಮಿ ಆಗೋದು. ಆವಾಗ ಆಳುಗಳು ಏನು ಹೇಳೋರು ಗೊತ್ತಾ? ಸ್ವಾಮಿ ಬೆಂದಿ ಕಡ್ದೋ ಬೇ ಅದ್ದರೋ ಪೋಡ್ ಸ್ವಾಮಿ ಅನ್ನೋರು.
ಹಾಂ.
ಅಂದರೆ ಬೆಂದೈತೋ ಬೆಂದಿಲ್ಲ ಊಟ ಹಾಕ್ ಸ್ವಾಮಿ, ನಾವು ತಿನ್ಬಿಟ್ಟು ಹೋಗ್ಬಿಡ್ತೀರಿ, ನಮ್ಮ ಕೆಲಸ ಐತೆ ಅಂತ.
ಒಂದು ಸ್ವಲ್ಪ ಹಾಕು ಸ್ವಾಮಿ ಅಂತ, ಹೌದು.
ಇಡೀ ನಮ್ಮ ಈ ಹದಿನೆಂಟು ಊರ್ಕ ಕೂಲಿ ಕೊಟ್ಟು ಊಟ ಹಾಕಿದ ಮನೆ ನಮ್ಮದೇ.
ಹೌದು.
ಯಾರನ್ನ ಕೇಳ್ಕೊಳ್ರಿ, ನಮ್ಮ ಮನೆಯಲ್ಲಿ ಕೆಲಸ ಮಾಡಿದವ್ರು ಇವತ್ತು ಉನ್ನತ ಹುದ್ದೆಗಳಲ್ಲವ್ರೆ, ಉನ್ನತ ಸ್ಥಾನದಲ್ಲವ್ರೆ. ಅವತ್ತು ಜಮೀನಿತ್ತು, ಬಟ್ ಅವತ್ತು ಊಟಕ್ಕೆ ಕಷ್ಟ ಇತ್ತು, ಆ ರೀತಿ ಇತ್ತು.
ಹೌದು, ಅವಾಗಿನ ಕಾಲದಲ್ಲಿ ಹಂಗಿತ್ತು ಸರ್ ಅದು.
ಹೌದು. ಆಮೇಲೆ ನಮ್ಮ ತಾಯಿಯವರು ಇವತ್ತು ನೀವು ನೋಡ್ತೀರಲ್ಲ, ಒಂದು ಟೈಮ್ಗೆ ಮುನ್ನೂರರಿಂದ ನಾನ್ನೂರು ಜನಕ್ಕೆ ಊಟ ಮಾಡಿರೋದು ಒಂದು ಟೈಮ್ಗೆ, ಡೈಲಿ ಡೈಲಿ ರೋಟೀನ್ ಅದು.
ಹ್ಞೂ. ಒಂದು ಟೈಮಿಗೆ ಡೈಲಿ ಅದೇ. ಹೌದೌದು, ಓಕೆ.
ಅವರು ಇತ್ತೀಚೆಗೆ ಒಂದು ಹತ್ತು ವರ್ಷದಿಂದ ಈಚೆ ಫಂಕ್ಷನ್ಸು ಹೊರಗಡೆ ಪ್ರಪಂಚ ಅಂತ ನೋಡಿರೋದು ಅವರು.
ಹೌದು.
ಅದೇ ಅವ್ರಿಗೆ ಗೊತ್ತೇ ಇಲ್ಲ. ಒಟ್ಟು ಕುಟುಂಬದಲ್ಲಿ ಹೆಂಗೆ ಅಂತಂದರೆ, ಇವಾಗ ನೀನು ಈ ಕೆಲಸ ಮಾಡ್ತಾಯಿದ್ಯಾ, ನಿನ್ಗೆ ಅದು ಫಿಕ್ಸ್ ಅಷ್ಟೇ.
ಹೌದು.
ಅದರಿಂದ ಹೊರಗಡೆ ಬರಬೇಕಾದ್ರೆ ಅದಕ್ಕೊಂದು ನ್ಯಾಯ ಮಾಡಬೇಕು, ಅದ್ರ ದೊಡ್ಡ ದೊಡ್ಡವರೆಲ್ಲ ಬರಬೇಕು, ಅದೆಲ್ಲ ಒಪ್ಪಿಗೆ ಆಗಿ ಈಚೆ ಬರ್ಬೇಕು ನೀನು.
ಬರಬೇಕು.
ಆ ಬರೋಷ್ಟರಲ್ಲಿ ನೀನು ಸತ್ತೇ ಹೋಗಿರ್ತೀಯ, ಅರ್ಥ ಮಾಡ್ಕೊಳ್ರಿ.
ಹೌದು.
ಹಂಗೆ ನಮ್ಮ ಅಮ್ಮ ಬಂದುಬಿಟ್ಟು ಊಟದ ಮನೆಗೆ ಕೊಟ್ಟಿರೋದು ನಮ್ಮ ತಾಯಿನ.
ಹಾಂ, ತಾಯಿನ.
ಊಟದ ಮನೆ ಅಂದರೆ ಗೊತ್ತಾ?
ಗೊತ್ತಾಯ್ತು ಗೊತ್ತಾಯ್ತು, ಸ್ವಂತದಲ್ಲೇ ಕೊಟ್ಟು ಮಾಡ್ಕೊಂಡು ಹೋದ್.
ಆಗಿನ ಕಾಲದಲ್ಲಿ ಒಂದಿತ್ತು, ಏನಂತ ಹೇಳ್ರಿ, ಹೆಣ್ಮಗಳ ಮಗಳನ್ನ ಮನೆಗೆ ಕೊಟ್ಟರೆ ನಮ್ಗೆ ತವ್ರ ಮನೆ ಉಳಿತದೆ ಅಂತ.
ಹೌದು. ತವ್ರ ಮನೆ ಉಳೀತದೆ ಅಂತ.
ಹಂಗೆ ಆ ರೀತಿ ಮಾಡ್ಕೊಂಡಿರೋದು ನಮ್ಮ ತಾಯಿನ.
ಹೌದು.
ನಾವು ಐದು ಜನ ಅಣ್ಣ ತಮ್ಮಂದರು. ಅದಕ್ಕಿಂತ ಮುಂಚೆ ನಮ್ಮ ಅಜ್ಜಿಗೆ ಹದಿಮೂರು ಜನ ಮಕ್ಕಳು, ಎಲ್ಲ ಹೋಗಿ ಏಳು ಜನ ಉಳಿದಿರೋದು.
ಹದಿಮೂರು ಜನ. ಓಕೆ.
ಅರ್ಥ ಮಾಡಿರಿ.
ಹಾಂ.
ಆ ಏಳು ಜನದಲ್ಲಿನೂ ಕಾಲಕ್ರಮೇಣ ವಯಸ್ಸು ಅಂದರೆ ಮದುವೆ ಆಗಿ ಸತ್ತಿರೋರು ನಮ್ಮ ತಂದೆ ಮತ್ತು ಇನ್ನೊಬ್ಬರು ನಮ್ಮ ದೊಡ್ಡಪ್ಪ.
ಓಕೆ. ಇನ್ನು ಮಿಕ್ಕಿದಲ್ಲಿ ಐದು ಜನದಲ್ಲಿ.
ಇವಾಗಿರೋರು ಮೂರು ಜನ, ಐದು ಜನ ಇವರೇ, ಎರಡು ಹೆಣ್ಮಕ್ಳು, ಮೂರು ಜನ ನಮ್ಮ ದೊಡ್ಡಪ್ಪನವ್ರು ಅವರೇ ಇವಾಗ.
ಹ್ಞೂ. ಓಕೆ. ಸೊ ಅವರು ಎಲ್ಲ.
ಅಲ್ಲ ಅಲ್ಲ ನೀವು ಬಾಲ್ಯದ ಕೇಳಿದ್ರಲ್ಲ, ಇದೇನಾಗುತ್ತೆ ಅಂತಂದರೆ ದೊಡ್ಡ ಅರಮನೆ, ಚಿನ್ನದ ಕೋಟೆ.
ಹ್ಞೂ. ಹೌದು. ಹ್ಞೂ.
ಬಟ್ ಚಿನ್ನದ ಕೋಟೆನಲ್ಲಿ ಆ ರಾಜನಾಗಿ ಬದುಕೋಕ್ಕಾಗಲ್ಲ.
ಹೌದು.
ಯಾಕಾಗಲ್ಲ ಅಂತಂದರೆ ಆಲ್ರೆಡಿ ಒಬ್ಬ ರಾಜ ಇರ್ತಾನೆ, ರಾಜನ ಮಕ್ಕಳು ಅನ್ನೋದು ಇರ್ತದೆ, ಅದು ಗೊತ್ತಾಗಿರ್ತದೆ.
ಹೌದು. ಗೊತ್ತಾಗತ್ತೆ. ಹೌದೌದು.
ಬಟ್ ನೀವು ಅದೇ ಸರ್ಸಾಮಾನ ಆದ್ರೂ ನೀವು ಮಾಡೋಕ್ಕೆ ಬರಲ್ಲ.
ಹೌದು.
ಯಾಕಂತಂದರೆ ಅವ್ರು ನಮಗಿಂತ ದೊಡ್ಡವರು, ನಾವು ಅವ್ರ ಮುಂದೆ ಮಾತಾಡಬಾರ್ದಂತ.
ದೊಡ್ಡವರು ಬಾ ಮಾತಾಡ್ತಾ ಇರ್ತಾರೆ.
ಇತ್ತೀಚೆಗೇನೇ ಒಂದು ಎರಡು ಮೂರು ವರ್ಷದಿಂದ ಅಂದರೆ ನಾನು ಯಾರ ತಂಟೆಗೂ ಹೋಗಲ್ಲ, ನನ್ನ ಪಾಟ್ ನಾನು ಇಂಟರ್ವ್ಯೂ ಕೊಡ್ತೀನಿ, ಮಾತಾಡ್ತೀನಿ.
ಹ್ಞೂ.
ಅವ್ರ ಮುಂದೆನೂ ಅಕಸ್ಮಾತ್ ಇವಾಗ ಅವ್ರು ಹಿಂಗೆ ಬಂದುಬಿಟ್ರೂ ಕುತ್ಕೊಂಡಿರ್ತೀನಿ, ಅದಕ್ಕೆ ಮುಂಚೆ ಕುತ್ಕೊತಾ ಇರಲಿಲ್ಲ ಅಂತಂದರೆ ಅದೊಂದು ಗೌರವ.
ಹ್ಞೂ. ಗೌರವ. ಹೌದು.
ಅದು ಇವಾಗ ಇವಾಗ ಸಡನ್ನಾಗಿ ನೀವು ಇಂಟರ್ವ್ಯೂ ಮಾಡ್ಬೇಕಂದ್ರೆ ನಾನು ಎದ್ದೊಳಕ್ಕಾಗಲ್ಲ, ಆ ಕಾರಣಕ್ಕೋಸ್ಕರ ಬಿಟ್ಟರೆ ಅದು ನಮ್ಮ ಇದರಲ್ಲೇ ಬಂದ್ಬಿಟ್ಟೈತೆ ಅದು.
ಹೌದು ಹೌದು ಹೌದು. ಹೌದು.
ಈ ಏನಂತೀರ, ದೊಡ್ಡವ್ರಿಗೆ ಗೌರವ ಕೊಡೋದು ಇದೆಲ್ಲ ನಾನು.
ನಿಮ್ಮನ್ನು ನೋಡಿದ್ರೇ ಗೊತ್ತಾಗುತ್ತೆ ಸರ್ ನೀವು ಎಷ್ಟು ಗೌರವ ಕೊಡ್ತೀರ.
ಬಟ್ ಈ ಒಟ್ಟು ಕುಟುಂಬದಲ್ಲಿ ಕೆಲವೊಂದು ಹೇಳ್ಕೊಳಕ್ಕೆ ಬರಲ್ಲ. ಇವಾಗ ನಾವು ನಿಮ್ಮ ಮೀಡಿಯಾ ಮುಂದೆ ಹೇಳಿದ್ರೆ ಅದು ನಮ್ಮದು ನಾವೇ ತೆಗೆದಿಟ್ಟಂಗಾಗುತ್ತೆ.
ಹೌದು. ಹ್ಞೂ. ಹೌದು.
ಆ ರೀತಿನಲ್ಲಿ ಯಾಕೆ ಹೇಳ್ತೀನಿ ಅಂದರೆ, ಮೆರೆಯೋತ್ತು ಮೆರೀತದೆ, ದುಡಿಯೋತ್ತು ದುಡಿತಾ ಇರ್ತದೆ.
ಹೌದು.
ಇದು ಬದಲಾವಣೆ ಮಾಡಬೇಕಂದ್ರೆ ದಶಕಗಳು ಹೋಗಬೇಕು, ಅರ್ಥ ಮಾಡ್ಕೊಳ್ರಿ.
ಹೌದು.
ಆ ದಶಕಗಳು ಕಲಿಯೋಷ್ಟರಲ್ಲಿ ಕೆಲವು ಜೀವನಗಳೇ ಹೋಗ್ಬಿಟ್ಟಿರ್ತದೆ ಅಲ್ವಾ?
ಹೌದು.
ಆ ಕಾರಣಕ್ಕೆ ಇದನ್ನು ನಾವು ಹೇಳಕ್ಕೆ ಬರಲ್ಲ, ಆ ರೀತಿಯಲ್ಲಿ ಆಗಿರ್ತೈತೆ.
ಹೌದು.
ಇವಾಗ ನೀವು ಹೇಳ್ರಿ ಆ ಮನೆಗೂ ಈ ಮನೆಗೂ ಅಂತಂದರೆ, ಇದು ನಾನು ಕಟ್ಟಿರೋ ಸಾಮ್ರಾಜ್ಯ, ಇದು ನನ್ನ ರಾಜ್ಯ, ಈ ರಾಜ್ಯದಲ್ಲಿ ನಾನೇ ರಾಜನು.
ಹೌದು. ಇದನ್ನು ಕಟ್ಟೋ ಅಷ್ಟೊತ್ತಿಗೆ. ಹೌದು ಹೌದು.
ಅಲ್ಲಿ ನಾನು ರಾಜನ ಮಗನಾಗಿದ್ರೂ ರಾಜತನ ಮಾಡೋಕ್ಕೆ ಅವಶ್ಕ ಅವಕಾಶ ಇಲ್ಲ.
ಮಾಡೋಕ್ಕಾಗಲ್ಲ. ಹೌದೌದು.
ಯಾಕಂತಂದರೆ ಇನ್ನು ನಮ್ಮ ಅಣ್ಣ ತಮ್ಮಂದ್ರೆ ನಾವು, ನಮ್ಮಪ್ಪ ಲಾಸ್ಟು, ಅವ್ರದ್ದೆಲ್ಲ ಪದವಿಗಳು ತಗೊಂಡು ನಾವು ಬರೋಷ್ಟರಲ್ಲಿ ನನ್ನ ಹೆಸರೇ ಇರಲ್ಲ ಅಲ್ಲಿ, ಅರ್ಥ ಮಾಡ್ಕೊಳ್ರಿ.
ಹಾಂ. ಹೌದು. ಹೌದು.
ಯಾಕಂತಂದ್ರೆ ಒಬ್ಬೊಬ್ಬರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಡಳಿತ ಮಾಡ್ಕೊಂಡು ಬಂದರೆ ನಮ್ದು ಎಲ್ಲಿರ್ತೈತೆ?
ಹೌದು. ಹೌದು. ಅದು ನಿಜ.
ನಮ್ಮ ಆಯಸ್ಸು ಏನು, ನಾವೇನು ಸಾವಿರ ವರ್ಷ ಬದುಕ್ತೀರಾ?
ಅದು ಹೌದು, ಇವಾಗ ಹಂಗಾಗೋಗ್ಬಿಟ್ಟಿದೆ.
ನೂರು ವರ್ಷನೂ ಬದುಕಲ್ಲಣ್ಣ. ಇವತ್ತಿನ ಕಾಲಮಾನದಲ್ಲಿ ಐವತ್ತು ವರ್ಷ ಕರೆಕ್ಟಾಗಿ ಬದುಕ್ಬಿಟ್ರೆ ಸಾಕು.
ಹೌದು.
ನನಗೆ ಇವಾಗ ಇಪ್ಪತ್ತೊಂಬತ್ತು ವರ್ಷ.
ಹ್ಞೂ.
ದೇವ್ರು ನಾನು ಇವತ್ತು ಕೇಳೋದು ಒಂದೇ, ನನಗೆ ಎಲ್ಲ ಕೊಟ್ಟಿದ್ಯಾ, ಹೆಸರು ಕೊಟ್ಟಿದ್ಯಾ, ಪದವಿ ಕೊಟ್ಟಿದ್ಯಾ, ಜನಗಳಲ್ಲಿ ಇರಾಗ ಎಲ್ಲ ಕೊಟ್ಟಿದ್ಯಾ, ನಾನು ಅಷ್ಟೇ ನೀಟಾಗಿ ಕರ್ಕೊಂಡೋಗ್ಬಿಡು.
ಹೌದು.
ಹೇಗೆ ಏ ಊಟ ಮಾಡ್ತಾ ಇದ್ನಂತೆ ಹೋಗಿ ಮಲಗಿದ್ನಂತೆ ಹೋಗ್ಬಿಟ್ಟ, ಇಷ್ಟೇ ಬರಬೇಕು.
ಹ್ಞೂ
ಕಾರಲ್ಲಿ ಓದ್ತಾ ಇದ್ನಂತೆ ಒಂದೇ ಶಾಟ್ ಅಂತ ಹೊಡೆದಿದ್ದು ಕಾರ್ ಹೋಗ್ಬಿಡ್ತು, ಅಷ್ಟೇ ಸಾಕು ನನಗೆ. ಯಾಕಂದ್ರೆ ನರಲ್ಬಾರ್ದು ಮನುಷ್ಯನು, ಅದ್ರ ಕಾರಣ ನರಕ ಇಲ್ಲಣ್ಣ.
ಹ್ಞೂ ಹೌದು
ಯಾಕಂತಂದರೆ ನಾವು ನಮ್ಮ ಕೆಲಸ ನಾವು ಮಾಡ್ಕೊಳಕ್ಕಾಗ್ದಿದ್ದ ಮೇಲೆ ಪ್ರಪಂಚದ ಮೇಲೆ ಬದುಕಬಾರ್ದು, ನಾನು ತಿಳ್ಕೊಂಡಿರೋದಷ್ಟೇ.
ಹೌದು.
ಯಾಕಂತಂದರೆ ನಮ್ಮ ಹೆಂಡ್ತಿನೂ ಅಷ್ಟೇ, ಇಲ್ಲ ನಮ್ಮ ಬೇರೆ ಸಂಬಂಧಗಳು ಯಾರೇ ಇರ್ಬೋದು, ತಾಯಿ ಬಿಟ್ಟ ಮೇಲೆ ತಾಯಿ ಮಗು ಎಷ್ಟೇ ವಯಸ್ಸಾಗಲಿ ಮಗುನೇ ತಾಯಿಗೆ.
ಮಗುನೇ ತಾಯಿಗೆ ಕಡೆವರೆಗೂ ಮಗುನೇ.
ಬಟ್ ತಾಯಿ ತಂದೆಗೆ ಬಿಟ್ಟು ಇನ್ನೆಲ್ಲ ಸಂಬಂಧಗಳಿಗೂ ಹೊರೆ ಆಗ್ಬಿಡ್ತೀರಿ ನಾವು, ಕರೆಕ್ಟ್.
ಹೌದು ಹೌದು ಹೌದು.
ಆ ಕಾರಣಕ್ಕೆ ನಾನು ದೇವ್ರನ್ನ ಕೇಳ್ಕೊಳೋದು ಅದೊಂದೇ. ನಮ್ಮ ಬಾಲ್ಯದ ಕೆಲವೊಂದು ಹೇಳಿದ್ರೆ ಅದು ನಾನು ಹತ್ಕೊಂಡ್ಬಿಡ್ತೀನಿ ಅದು. ಯಾಕಂತಂದ್ರೆ ಆ ಸಿಚುವೇಶನ್ನಲ್ಲಿ ನಾವು ಬಂದಿದ್ದು.
ಆ ನೆನಪುಗಳಿರ್ತವೆ. ಹೌದು ಹೌದು ಹೌದು.
ಇವತ್ತು ನಾನು ಯಾರಾದರೂ ಮನೆಗೆ ಬಂದರೆ ಅವ್ರಿಗೆ ಊಟ ಹಾಕಿ ಕಳಿಸೋಷ್ಟು ಸಾಮರ್ಥ್ಯ ಭಗವಂತನ ಕೊಟ್ಟವನೆ, ನನಗೆ ಅಷ್ಟೇ ಖುಷಿ ಅಷ್ಟೇ.
ಕೊಟ್ಟಾರೆ. ಹೌದು ಹೌದು
ನಾವು ಇಡ್ಲಿ ದೋಸೆ ಇವೆಲ್ಲ ತಿಂದಿರೋದು ನೀವು ನಂಬಲ್ಲ, ನೀವು ಅಂದ್ಕೊಂಡಿರ್ಬೋದು ವರ್ತೂರು ಸಂತೋಷು ರಾಯಲ್ಲಾಗಿ ಅವರೇ ಅಂತ. ಇವಾಗ ಕರೆಕ್ಟು. ನಾನು ಹತ್ತನೇ ಕ್ಲಾಸ್ವರೆಗೂ ಇಡ್ಲಿ ಮಖ ನೋಡ್ದವನಲ್ಲ, ದೋಸೆ ಮಖ ನೋಡ್ದವನಲ್ಲ, ಚಿತ್ರಾನ್ನ ಅವೆಲ್ಲ ಪುಳಿಯೋಗರೆ ನಮ್ಗೆ ಗೊತ್ತೇ ಇಲ್ಲ ಅವೆಲ್ಲ.
ಹೌದು.
ಬೆಳಿಗ್ಗೆ ರಸ ಅನ್ನ, ಮಧ್ಯಾಹ್ನನೂ ರಸ ಅನ್ನ.
ಹಾಂ.
ಬೆಳಗ್ಗೆ ಅದನ್ನು ಮಾಡಿಬಿಟ್ಟು ರಸ ಅಂದರೆ ಹೆಂಗೆ ಅಂತಂದರೆ ಇಲ್ಲಿ ಹಾಕಿದ್ರೆ ಅಲ್ಲಿ ಹೋಗ್ತದೆ ನೀರು, ಆ ಥರ ರಸ.
ಹ್ಞೂ.
ಯಾಕಂತಂದರೆ ಆಳುಗಳಿಗೆ ಮಾಡೋದು, ಅದನ್ನೇ ನಾವು ಎತ್ಕೊಂಡು ಹೋಗ್ಬೇಕು.
ಹೌದೌದು ಅವಾಗೆಲ್ಲ.
ಅದನ್ನು ನಮ್ಮ ದೊಡ್ಡಮ್ಮ ಮಾಡ್ತಾರೆ, ಅಂದರೆ ಅವರೇ ಮಾಡ್ತಾಯಿದ್ದಿದ್ದು. ಅವ್ರು ಇವಾಗ ಅವ್ರು ಕೊಟ್ಟವ್ರು ಆ ಭಾಗ, ಆ ಮನೆ ಅದು ತೋರಿಸ್ತೀನಿ.
ಹಾಂ.
ನಾನು ರಾಮರಸ ಅಂತ ಬಿಟ್ಟಿದ್ದೆ ಹೆಸ್ರು ಅದಕ್ಕೆ. ಈ ರಾಮರಸನ ಯಾರು ತಿಂದು, ನನಗೆ ರಸ ಅಂದರೆ ನನಗೆ ಅಲರ್ಜಿ. ಅಂದರೆ ಸುಮಾರು ವರ್ಷ ಕಾಲ ತಿಂದು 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 ಅದು ಬಿಟ್ಟರೆ ಆಪ್ಷನ್ ಇಲ್ಲ ನಮಗೆ.
ಹೌದೌದು ಹೌದು.
ನಮ್ಮ ಫ್ರೆಂಡ್ಸು ಸ್ಕೂಲಲ್ಲಿ ನಮ್ಮದು ಇಂಗ್ಲೀಷ್ ಮೀಡಿಯಮ್ ಇತ್ತು, ಇಂಗ್ಲೀಷ್ ಮೀಡಿಯಮಲ್ಲೇ ನಾನು ಹಾಕಿದ್ದು.
ಹಾಂ.
ಅವರೆಲ್ಲ ಬೇರೆ ಬೇರೆ ಥರವರು.
ಹ್ಞೂ.
ಆವಾಗ ಈ ಥರ ಹಂಚ್ಕೊಂಡು ತಿನ್ನೋದು ಆ ಥರ ಕಡಿಮೆ, ಹುಡುಗ್ರಿಗೆ ಅಷ್ಟು ಇದು ಇಲ್ಲ.
ಹೌದು.
ನಾನೇನು ಮಾಡ್ತಾಯಿದ್ದೆ, ನಮ್ಮನೆ ಬೆಳೆ ದ್ರಾಕ್ಷಿ ಹಲಸಿನಕಾಯಿ ಇವೆಲ್ಲ ಎತ್ಕೊಂಡು ಹೋಗ್ತಾಯಿದ್ದೆ.
ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ಹಂಚ್ಕೊತಾ ಇದ್ರಿ ಫ್ರೆಂಡ್ಸ್ ಜೊತೆ.
ಆ ಎತ್ಕೊಂಡೋದ್ರೆ ಅವ್ರಿಗೂ ಒಂದು ಹಬ್ಬ, ಹಾಂ ಆ ರೀತಿ.
ಹೌದು.
ಆವಾಗ ಅವರು ಸ್ವಲ್ಪ ಸ್ವಲ್ಪ ಕೊಡೋರು, ಅದು ನಮಗೆ ಪರಮಾನ್ನ.
ಹ್ಞೂ. ಹೌದು
ಅದು ನಿಜ ಹೇಳ್ತೀನಿ ನೋಡ್ರಿ, ಆ ಕಷ್ಟದಲ್ಲಿ ನಾವು ಒಂದು ತುತ್ತನ್ನು ಮರಿಬಾರ್ದು ಅದನ್ನು.
ಹೌದು.
ಹಂಗಿದ್ದಿದ್ದು ನಮ್ಮ ಬಾಲ್ಯ. ಅದು ನಾನಂತೂ ಅದು ಹ್ಯಾಪಿ ಅಂತ ಅಂತೂ ನಾನು ಹೇಳಲ್ಲ, ಯಾಕಂತಂದರೆ ಅದು ಅನುಭವಿಸ್ದಾಗ ಮಾತ್ರ ಗೊತ್ತಾಗುತ್ತೆ ಅದ್ರ ನೋವು ಏನು ಅಂತಂದ್ಬಿಟ್ಟು.
ಬಾಲ್ಯದ ಸ್ನೇಹಿತರ ಜೊತೆಲಿದ್ರ ಸರ್?
ಹ್ಞೂ ಈಗಲೂ ಇದ್ದೀನಿ ನನ್ನ ನಾನು ಇವತ್ತವರೆಗೂ ಸ್ನೇಹ ಭಾವದಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಕಳ್ಕೊಂಡಿರೋದಂದರೆ ಬೆರಳೆಣಿಕೆ ಅಷ್ಟೇ.
ಇದ್ದಾರೆ ಜೊತೆಲೆ. ಹ್ಞೂ ಹ್ಞೂ.
ಚಿಕ್ಕ ವಯಸ್ಸಿಂದ ಯಾರನ್ನೂ ನಾನು ಬಿಡಲ್ಲ ಅಷ್ಟು ಸುಲಭವಾಗಿ, ಅವರು ನಾನು ಬಿಡಲ್ಲ.
ಹೌದು
ಯಾಕಂತಂದರೆ ವ್ಯಕ್ತಿ ವ್ಯಕ್ತಿತ್ವ ಗೆದ್ದವಾಗ ಯಾರನ್ನೂ ಯಾರೂ ಬಿಡಲ್ಲ.
ಹೌದು
ಅವ್ರು ಯಾರಾದರೂ ಬಿಟ್ಟಿದ್ದಾರೆ ಅಂತಂದರೆ ಯಾವುದೋ ಸಣ್ಣ ಪುಟ್ಟ ಮನಸ್ತಾಪ ಬಿಟ್ಟರೆ, ಒಬ್ಬರು ದುಡ್ಡು ನಾನು ತಿಂದಿಲ್ಲ, ಇಲ್ಲ ನನ್ನ ದುಡ್ಡು ಅವ್ರು ತಿಂದಿಲ್ಲ.
ಬಟ್ ನೆಕ್ಸ್ಟು ಹಳ್ಳಿಕಾರು ಎತ್ತು ದನ ಅಂತ ಬಂದಾಗ ನನ್ನ ದುಡ್ಡು ತಿಂದಿರೋರು ಲಕ್ಷಾಂತರ ಅವ್ರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಇವತ್ತು ನಾನು ಆಪೋಸಿಟ್ ನಿಂತು ಮಾತಾಡ್ರು ಅವ್ರ ಆತ್ಮ ಮುಟ್ಕೊಂಡು ಹೇಳಬೇಕು, ಏನೋ ಆತ್ಮಕನ ದೇವರಿಲ್ಲ, ಇದು ಮುಟ್ಕೊಂಡು ಹೇಳ್ಬೇಕು ಅವರು, ನಾನು ಆತ್ಮದ ಹತ್ರ ಒಂದು ರೂಪಾಯಿ ತಿಂದಿಲ್ಲ ಅಂತ ಅವ್ರು ಹೇಳ್ಬೇಕು.
ಹೌದು
ನಾನು ಯಾರ್ದಾದ್ರು ತಿಂದಿದ್ರು ರೂಪಾಯಿಕ, ನಾನು ಒಂದು ವೀಡಿಯೋನಲ್ಲಿ ಹೇಳಿದೆ ಒಂದು ಕೋಟಿ ಕಟ್ಕೊಡ್ತೀನಿ ಅಂತ, ಅದು ಓಡ್ತೈತೆ.
ಹೌದು
ಬೇಡ, ಒಂದು ರೂಪಾಯಿಕ ನೂರು ರೂಪಾಯಿ ಅಂತ ಕಟ್ಕೊಟ್ರು ಎಲ್ಲೋ ಹೋಗ್ಬಿಡ್ತದೆ ಅಲ್ವಾ?
ಹೌದು ಹೌದು.
ಅದು ಯಾರಾದರೂ ಓಪನ್ ಸ್ಟೇಟ್ಮೆಂಟ್ ಕೊಡ್ಬೋದು. ಮೊನ್ನೆ ಯಾರೋ ಒಬ್ಬರು ನನಗೆ ಒಂದೂವರೆ ಲಕ್ಷ ದುಡ್ಡು ಕೊಡ್ಬೇಕು ನಾನು ಅಂತ ಹೇಳಿದರು. ಇವಾಗ ಬಾಯಿ ಮಾತಲ್ಲಿ ನಡೆದಿರೋ ವ್ಯವಹಾರ ಯಾರಿಗೂ ಗೊತ್ತಾಗಲ್ಲ. ನಾನು ಏನು ಹೇಳಿದೆ ಅಂತಂದರೆ, ಸಪ್ಲಮ್ ದಿನಕ್ಕೆ ಬಾಪ ಕರ್ಪೂರ ಅಂಟಿಸ್ತೀನಿ ಅಲ್ಲಿ, ನೀನು ಕರೆದಿದ್ದು ಯಾವುದೋ ನಾಲ್ಕು ಮೀಡಿಯಾ ನನಗೆ ಗೊತ್ತಿಲ್ಲ ಹೆಸ್ರುಗಳು, ಸೋಷಿಯಲ್ ಮೀಡಿಯಾನೇ ಕರೆಸ್ತೀನಿ ನಾನು, ಮತ್ತು ಸ್ಯಾಟಲೈಟ್ ಮೀಡಿಯಾನ ಕರೆಸ್ತೀನಿ, ಅವರೆಲ್ಲ ವೀಡಿಯೋ ಮಾಡ್ತಾಯಿರಬೇಕು ವರ್ತೂರು ಸಂತೋಷ್ ಯೋಗ್ಯತೆ ಏನು ಅಂದ್ಬಿಟ್ಟು.
ಗೊತ್ತಾಗಲ್ಲ. ಹ್ಞೂ ಹ್ಞೂ
ಅಲ್ಲಿ ಕರ್ಪೂರದ ಮೇಲೆ ಹಿಂಗೆ ಅನ್ಸ್ಬಿಟ್ಟು ನಾನು ಕಿತ್ನ ಒಂದೂವರೆ ಲಕ್ಷ ಕೊಡ್ಬೇಕಂದ್ಬಿಟ್ಟು ಪಕ್ಕದಲ್ಲಿ ದುಡ್ಡು ಇರ್ತೈತೆ, ಎತ್ಕೊಂಡು ಹೋಗ್ತಾಯಿರು, ನೀನು ಬೇರೆ ಪ್ರಶ್ನೆನೇ ಇಲ್ಲ.
ಹ್ಞೂ.
ಇಲ್ಲ ನಾವು ಕುಡಿದ್ಬಿಟ್ಟು ಏಳಿಸ್ಬಿಟ್ರು ಅಂದ. ಏನು ಹೇಳ್ತೀರ ಇದಕ್ಕೆ?
ಅದೇ ಏನು ಮಾಡೋದು?
ಭಗವಂತನಕ್ಕೆ ದೊಡ್ಡವ್ರು ಯಾರೂ ಇಲ್ಲಣ್ಣ, ಭಗವಂತನ ಬಂದರೆ ಎಲ್ಲರೂ ಸಣ್ಣವ್ರೆ, ಕರೆಕ್ಟಾ?
ಹ್ಞೂ.
ಆ ಕಾರಣಕ್ಕೆ ಕೆಲವೊಬ್ರು ಏನಂತಂದರೆ ಈ ಮೀಡಿಯಾ, ಈ ಕ್ಯಾಮ್ರಾಗಳು, ಈ ಜನ ನೋಡಿಬಿಟ್ಟು ಹೈಪರ್ ಆಗಿಬಿಡ್ತಾರೆ.
ಹೌದು
ಅದು ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇದು ಒಂದು ದಿನದ ಕತೆ ಅಲ್ಲಲ್ಲ.
ಹೌದೌದು.
ಬಿಗ್ ಬಾಸಿಂದ ಬಂದಮೇಲೆ ಎಷ್ಟು ಜನ ಎಷ್ಟು ಇಂಟರ್ವ್ಯೂಗಳು ಕೊಟ್ಟವ್ರೆ, ಎಷ್ಟು ಜನ ಎಷ್ಟು ಫಂಕ್ಷನ್ ಮಾಡವ್ರೆ ನೋಡ್ತಾ ಇದ್ರೆ ಇಲ್ಲಿ.
ಹಾಂ, ಇನ್ವಿಟೇಷನ್ಗಳು,
ಇದು ಅರ್ಧದಷ್ಟು, ಇನ್ನೊಂದು ಅರ್ಧ ಮುಕ್ಕಾಲು ಹೋಗೈತೆ. ಆಮೇಲೆ ಮೆಮೆಂಟೋಸ್ ಇರ್ಬೋದು, ಅವ್ರು ಕೊಟ್ಟಿರೋ ಪ್ರೈಸಸ್ ಇರ್ಬೋದು, ಪ್ರೀತಿಯಿಂದ ಕೊಟ್ಟಿರೋದು.
ಪ್ರೈಸ್ಗಳು,
ಹಣ ಬೆಳ್ಳಿರೋ ಅಷ್ಟು ಹೆಚ್ಚು ಕಮ್ಮಿ ಒಂದು ಐದಾರು ಕೆ ಜಿ ಬಂದೈತೆ ನನಗೆ
ಹಾಂ, ಗಿಫ್ಟ್ಗಳು ಬೆಳ್ಳಿದು ಪ್ರೀತಿಯಿಂದ.
ಪ್ರೀತಿಯಿಂದ. ಕಂಚು ಅನ್ನೋದು ಒಂದು ಇನ್ನೂರು ಕೆ ಜಿ ಅಂದ್ರೂ ಕಡಿಮೆನೇ.
ಕಂಚು ಗೊತ್ತು ಗೊತ್ತು, ಕಂಚು, ಹಿತ್ತಾಳೆ ಕಂಚು.
ಕಂಚು ಅಂದರೆ ಗೊತ್ತಲ್ಲ ನಿಮಗೆ, ಹಿತ್ತಾಳೆ ಕಂಚು. ಕೆಲವೊಂದು ಹಾರಗಳು ನಾವು ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ.
ಹೌದು, ನೋಡಿದ್ದೀರಿ.
ಒಣಗದಿರಾಗನ ಇದ್ದಿದ್ರೆ ಹಾರಗಳು ಒಂದು ನಾಲ್ಕೈದು ಟೆನ್ ವೀಲರ್ ಲಾರಿಗಳು ಹಾರ ತುಂಬಿಸ್ಬೋದಾಗಿತ್ತು.
ಹೌದು. ಹ್ಞೂ. ಹೌದು.
ನಮ್ಮ ಕುಟುಂಬದಲ್ಲೇನೇ ಉನ್ನತ ಸ್ಥಾನದಲ್ಲಿ ಇದ್ದವಾಗ ಅವ್ರಿಗೊಂದು ಹಾರ ಶಾಲು ಹಾಕ್ತಾರೆ. ಅದನ್ನು ಎತ್ಕೊಳಕ್ಕೆ ಹೋಗಿದಾಗ ಒಂದು ಮಾತಂದರು ನನ್ನ, ನನಗೆ ಇವಾಗ ಅದು ಕಾಡ್ತದೆ ಏನಂತಂದರೆ, ಈ ಥರ ಎಲ್ಲ ನೀವು ನೋಡ್ತೀರೇನಲ್ಲಿ ಈ ಥರ ಅಂತ.
ಆವಾಗ
ಅದು ಎಷ್ಟು ಹಾಕ್ಸ್ಕೊಂಬಿಟ್ಟಿದ್ರೋ ನನಗೆ ಜ್ಞಾಪಕ ಇಲ್ಲ. ಅದು ಎಷ್ಟು ಜನ ಎತ್ಕೊಂಡು ಹೋಗೋರು ಇಲ್ಲಿ ಬಂದ ಅಣ್ಣ ಇದು ಚೆನ್ನಾಗಿದೆ ಎತ್ಕೊಂಡೋಗಪ್ಪ ಅಂತೀನಿ ಅಷ್ಟೇ.
ಲೆಕ್ಕ ಇಲ್ಲ ಇವಾಗ, ಅದು ಲೆಕ್ಕ ಇಲ್ದಷ್ಟು ಇವಾಗ.
ಎತ್ಕೊಂಡೋಗಿ ಏನು ಹೇಳ್ತೀನಿ ಅಂತಂದರೆ, ಯಾರಿಗೆ ಯಾರೂ ಜಡ್ಜ್ ಮಾಡೋಕ್ಕಾಗಲ್ಲ.
ಹೌದು, ಅಭಿಮಾನಿಗಳು.
Don't judge a book by its cover ಅಂತ.
It's cover. ಹೌದು,
ನಾವು ಹಾಕೋ ಬಟ್ಟೆಯಿಂದ ನಮ್ಮನ್ನು ಜಡ್ಜ್ ಮಾಡಬಾರ್ದು. ಇಲ್ಲ ನಾವು ನಾನೇನು ಹೇಳ್ತೀನಿ ಅಂತಂದರೆ, ವ್ಯಕ್ತಿ ವ್ಯಕ್ತಿತ್ವ ಗೆಲ್ಲೋದು ಯಾವಾಗ ಅಂತಂದ್ರೆ ಮಾತಿಂದ ಮಾತ್ರ.
ಮಾತಿಂದ ಮಾತ್ರ. ಹೌದು
ಅಣ್ಣ ನನ್ನ ಜಮೀನು ನನ್ನ ಆಸ್ತಿ ನೀವು ನೋಡಿದ್ದೀರಾ?
ಹೌದು. ಅದೇ ಇವಾಗ ಎಲ್ಲ ನೋಡಿ.
ಅಲ್ಲ ಅಲ್ಲ ವೀಡಿಯೋಗಳಲ್ಲಿ ನೋಡಿದ್ರೆ ಬಿಟ್ಟರೆ ಅದ್ರ ನೋಡ್ಕೊಂಡು ಬಂದಿದ್ದೀರಾ ನೀವು?
ಇಲ್ಲ ಇಲ್ಲ ಇಲ್ಲ.
ನಾವು ಮಾತಾಡೋ ಮಾತು ನಿಮ್ಗೆ ನಾವು ಹೆಂಗೆ ರೆಸ್ಪೆಕ್ಟ್ ಕೊಡ್ತೀರ ಅಂತ. ಇವಾಗ ನೀವು ಯಾರ ಮನೆ ಹತ್ರ ಆದರೂ ಹೋದರೆ ನೀವು ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ನಮ್ಮನ್ನ ಹೆಂಗೆ ಮಾತಾಡಿಸ್ತಾರೆ, ನಮ್ಮನ್ನು ಯಾವ ರೀತಿ ನಡೆಸ್ಕೊತಾರೆ ಅಂತ.
ಹೌದು.
ಹೌದಾ? ಇವಾಗ ಎರಡೇ ನಿಮಿಷ ಈಗ ಏನು ಒಂದು ನಾಲ್ಕೈದು ಕ್ವಶನ್ ಕೇಳಪ್ಪ ನಡಪ್ಪ, ಮುಗೀತಾ?
ಹೌದು. ಹೌದು, ನಾವು ನೋಡ್ತಾ ಇದ್ದೀವಲ್ಲ, ನೀವು ಬಂದಾಗಿಂದ ಎಷ್ಟು ಮರ್ಯಾದೆಯಿಂದ ಮಾತಾಡಿಸಿ ಕುಡಿಯೋಕೆ ಹಾಲು ಕೊಟ್ಟು.
ಅರ್ಥ ಮಾಡಿರಿ. ಹಾಂ, ಅಲ್ಲ ಅಲ್ಲ ಇದು ಯಾಕೆ ಅಂತಂದರೆ ನಾನು ಅನುಭವಿಸಿದ್ದೀನಿ.
ಹೌದು.
ಕೆಲವರು ಅವ್ರನ್ನ ನಾನು ಸೆಲೆಬ್ರಿಟಿಗಳಂತ ಅಂತೂ ನಾನು ಹೇಳಲ್ಲ. ಯಾಕಂತಂದ್ರೆ ಸೆಲೆಬ್ರಿಟಿ ಆಗೋದು ಯಾವಾಗ ಅಂತಂದರೆ ಮನುಷ್ಯನ ಹೃದಯದಲ್ಲಿ ಇದ್ದವಾಗ ಅವ್ನು ಸೆಲೆಬ್ರಿಟಿ.
ಸೆಲೆಬ್ರಿಟಿ.
ಮನೆಯಲ್ಲೇ ಇದ್ಕೊಂಡು ಮನೆಯಲ್ಲೇ ಇದ್ಕೊಂಡು ಅಣ್ಣ, ನಾನು ರಾತ್ರಿ ಬಂದಿದ್ದು ಎರಡು ಗಂಟೆಗೆ, ನಿನ್ನೆ ನಾಲ್ಕು ಫಂಕ್ಷನ್ ಮಾಡಿ ಬಂದು ನಾನು ಎದ್ಬಿಟ್ಟು ಮಲಗಿಬಿಟ್ಟೆ. ಇಲ್ಲಾಂದಿದ್ರೆ ನಾನು ಕರೆಕ್ಟಾಗಿ ನಿಮ್ಮ ಟೈಮ್ಗೆ ಸಿಗ್ತಾಯಿದ್ದೆ.
ಇರಲಿ, ಪರವಾಗಿಲ್ಲ. ಹೌದು.
ಎದ್ದು ಮಲಗಿಬಿಟ್ಟು ಬಂದು ನಿಮ್ಗೆ ರೆಸ್ಪಾನ್ಸ್ ಮಾಡಿದ್ದೀನಿ.
ಹೌದೌದು.
ಮನೆಯಲ್ಲೇ ಇದ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಮೀಟ್ ಆಗೋರು ಸಾಯಂಕಾಲ ನಾಲ್ಕು ಗಂಟೆಗೆ ಮೀಟ್ ಆದರೆ ನಿಮ್ಗೆ ಏನು ಅನಿಸುತ್ತೆ? ಅದು ಮೀಟಾಗಿ ಇವಾಗ ನೀವೇನೋ ಒಂದು ಕಾರ್ಡ್ ಕೊಡ್ತೀರಾ, ಈಗ ನೋಡ್ಬಿಟ್ಟು ಹಿಂಗೆ ಎದ್ದು ಬಿಸಾಕ್ನ ಅಂದೆ, ನಿಮ್ಮ ಮನ್ಸಿಗೇನು ಬರ್ತದೆ?
ಹ್ಞೂ. ಬೇಜಾರಾಗುತ್ತೆ. ಹೌದು.
ಅರ್ಥ ಮಾಡಿರಿ.
ಹೌದು.
ಇಷ್ಟೊತ್ತು ನಾವು ಇದಕ್ಕೋಸ್ಕರ ಕಾದ್ರ ಅಂತ ಅಲ್ವಾ? ಆ ರೀತಿ ಇರ್ತಾರೆ ಕೆಲವರು. ಹೇಳ್ರಿ.
ಮತ್ತು ನಿಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಏಳು ಬೀಳು ಎಲ್ಲ ನೋಡಿರ್ತೀರಾ.
ಅಲ್ಲಲ್ಲ, ಅದು ನೀ ನಾನು ಪಬ್ಲಿಕ್ಕೆ ಬಿಟ್ಬಿಟ್ಟಿದ್ದೀನಿ. ನಾನು ಯಾರೇ ವೀಡಿಯೋ ಬರಲಿ, ವೀಡಿಯೋದವ್ರು ಬರಲಿ, ಮೀಡಿಯಾದವ್ರು ಬರಲಿ, ನಾನು ತೋರಿಸ್ತೀನಿ.
ಹಾಂ, ಅದೇ ಅದು ಖುಷಿ ಆಗುತ್ತೆ. ಈ ಖುಷಿಗೆ.
ಯಾಕೆ ಹೇಳ್ತೀನಿ ಅಂತಂದರೆ, ಪಾಸಿಂಗ್ ಕ್ಲೌಡ್ಸ್ ಅನ್ನೋದು ಎಲ್ಲರ ಜೀವನದಲ್ಲೂ ಇರ್ತದೆ, ಮತ್ತು ಮಿಸ್ ಮ್ಯಾಚ್ ಅನ್ನೋದು ಎಲ್ಲರ ಜೀವನದಲ್ಲೂ ಇರ್ತದೆ, ಬ್ಯಾಡ್ ಟೈಮ್ ಅನ್ನೋದು ಎಲ್ಲರ ಜೀವನದಲ್ಲೂ ಇರ್ತದೆ.
ಹೌದು ಹೌದು. ಹ್ಞೂ. ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಹೌದು.
ಅದನ್ನ ಎತ್ಕೊಂಡು ಮಾತಾಡೋದು ಯಾರು ಅಂತಂದರೆ ಅವ್ರು ಅದಕ್ಕೋಸ್ಕರನೇ ಹುಟ್ಟಿರೋರು, ಅವ್ರು ಅದನ್ನೇ ಮೇಂಟೈನ್ ಮಾಡೋರು ಜೀವನದಲ್ಲಿ.
ಹೌದು. ಹೌದು.
ಇವಾಗ ಏನು ಹೇಳ್ತೀನಿ ಅಂತಂದರೆ, ಖುಷಿ ಸಂಗತಿ ಕೇಳಿದಾಗ ಹೇಳಕ್ಕೆ ನಮಗೂ ಒಂದು ಖುಷಿ ಆಗುತ್ತೆ.
ಹೌದು. ಹೌದು.
ಇವಾಗ ಯಾವುದೋ ಒಂದು ದುಃಖದ್ದು ಕೆಟ್ಟದ್ದು ಅದನ್ನೇ ಕೇಳ್ತಾ ಇದ್ರೆ ಅಲ್ಲ, ಕೇಳಿದ್ರೆ ಅವ್ರದ್ದು ಹೇಳ್ಬೇಕು, ಅವ್ರದ್ದು ಹೇಳಿ ಕೇಳಿದ್ರೆ ಅದು ಉತ್ತಮವಾಗಿರ್ತದೆ ಅಲ್ವಾ?
ಕೆಟ್ಟ ಗಳಿಗೆಗಳು ಕೇಳಬಾರ್ದು. ಹೌದು. ಹೌದೌದು. ಅದೊಂದು ಉತ್ತಮವಾಗಿರುತ್ತೆ. ಹೌದು ಹೌದು.
ಸಂಸಾರ ಅನ್ನೋದು ನಿನಗೂ ಒಂದೇ ನನಗೂ ಒಂದೇ ಅಣ್ಣ, ಕರೆಕ್ಟಾ?
ನಮ್ಗೆ ಹೌದು ಸರ್. ಹೌದು. ಹೌದು.
ಅದ್ರ ಬಗ್ಗೆ ಮಾಡೋ ಮಾತಾಡೋ ಅವಶ್ಯಕತೆಯೇ ಇಲ್ಲ.
ಹೌದು.
ಅದಕ್ಕೆ ಅದರದ್ದೇ ಆದಂಥ ಕೆಲವೊಂದು ಕಟ್ಪಾಡೈತಿ. ಇವತ್ತೂ ನಾನು ನಾನು ಮದುವೆ ಆಗಿದ್ದು ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ, ಇಡೀ ಇದಕ್ಕೆ ಬರಲಿ.
ಹ್ಞೂ.
ನಾನು ನಮ್ಮ ಮನೆಯಲ್ಲಿ ನನಗೆ ಸುಮಾರು ಪ್ರಪೋಸಲ್ ಬರುತ್ತೆ, ನಾವು ಕೊಡ್ತೀರಿ ನಾವು ಕೊಡ್ತೀರಿ ಅಂತ. ನನಗೆ ಅಪ್ಪ ಇಲ್ಲ, ನಮ್ಮ ದೊಡ್ಡಪ್ಪನೇ ಎಲ್ಲ.
ಹ್ಞೂ. ಇಲ್ಲ.
ಬಟ್ ನಾವು ಸಪ್ರೇಟ್ ಬಂದುಬಿಟ್ಟಿದ್ದೀರಿ. ಬಂದುಬಿಟ್ರು ಈ ಕೆಲವೊಂದು ವಿಚಾರಗಳಲ್ಲಿ ಅವ್ರಿಗೆ ನಾವು ಗೌರವ ಕೊಡ್ತೀವಿ.
ಹೌದು.
ನಾನು ನಮ್ಮ ದೊಡ್ಡಪ್ಪನಿಗೆ ಒಂದು ಹೇಳಿದ್ದು, ದೊಡ್ಡಪ್ಪ ನನಗೆ ಒಳ್ಳೆ ಸಂಸಾರಿ ಮನೆಯಲ್ಲಿ ಮದುವೆ ಮಾಡು ಅಂದೆ. ಆತನು ಏನು ಹೇಳ್ದ ಅಂದರೆ, ಸರಪ್ಪ ಒಳ್ಳೆ ಮನೆ ತಂದಲ್ಲಿ ಮಾಡ್ತೀನಿ ಅಣ್ಣ. ಹೋಗಿದ್ದು ಒಂದೇ, ಮಾಡಿದ್ದು ಒಂದೇ. ನನಗೆ ಹೋಗಿದ ತಕ್ಷಣವೇ ಮಾತು ಕೊಟ್ಬಿಟ್ಟು ಬಂದುಬಿಟ್ರು.
ಹ್ಞೂ. ಹೌದು.
ನಮ್ಮ ರಿಲೇಟಿವ್ಸು ನಿಮ್ಗೆ ಗೊತ್ತಲ್ಲ, ಕ್ಲೋಸ್, ಏನು ಏನು ನಿನಗೆ ನಿನ್ಗೆ ಇರೋದೇನು, ನೀನು ಮಾಡ್ತಾ ಇರೋದೇನು, ಏಯ್ ನಮ್ಮ ದೊಡ್ಡಪ್ಪನ ಮಾತು ಕೊಟ್ಟವನೇ, ನಾನು ಅದಕ್ಕೆ ಬದ್ದನು ಅಂತ ನಾನು ಮಾಡ್ಕೊಂಡಿದ್ದು.
ಸಂಬಂಧಿಕರು. ಹೌದು.
ಅದು ಏನೋ ಹೆಚ್ಚು ಕಮ್ಮಿ ಆಯಿತು. ಹೆಚ್ಚು ಕಮ್ಮಿ ಆಗಿದ್ದು ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ. ಸಣ್ಣ ಸಣ್ಣ ಮಾತುಗಳು, ಇನ್ನೇನು ದೊಡ್ಡದು ಯಾವುದೂ ಇಲ್ಲ, ಮನೆ ಒಡೆದೋಗಿತ್ತು ಯಾವುದೂ ಇಲ್ಲ, ಆಸ್ತಿ ನುಂಗಿದ್ದು ಯಾವುದೂ ಇಲ್ಲ. ಬಟ್ ನಾನೇನು ಹೇಳ್ತೀನಿ ಅಂದರೆ, ರಿಪೆಂಟ್ ಲೈಫ್ ಲಾಂಗ್ ಮಾಡೋದು ಸತ್ತಂಗೆ ಲೆಕ್ಕ.
ಸತ್ತಂಗೆ. ಹೌದು.
ಒಂದು ಸಲ golden time, golden people, golden things can't be repeated.
ಹೌದು.
ಅಂದರೆ ಬಂಗಾರದ ಮನುಷ್ಯ, ಬಂಗಾರದ ಮತ್ತು ಕೆಲವೊಂದು ವಸ್ತುಗಳು ನಮ್ಗೆ ಸಿಕ್ಕೋದು ಕೆಲವು ಟೈಮಲ್ಲೇ.
ಸಿಕ್ಕೋದು ಅಪರೂಪ ಕೆಲವು ಟೈಮಲ್ಲಿ.
ಆ ಟೈಮ್ನ ನಾವು ಬಿಟ್ಟ ಮೇಲೆ ಅದು ಎಷ್ಟೇ ಕೋಟಿ ಖರ್ಚು ಮಾಡ್ರೂ ಅದು ಬರಲ್ಲ, ರೀಪ್ಲೇಸ್ ಮಾಡೋಕ್ಕಾಗೋದೇ ಇಲ್ಲ.
ಅದು ಬರಲ್ಲ. ಹೌದೌದು.
ಆ ಕಾರಣಕ್ಕೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ.
ಹೌದು.
ಇದು ನಡೆದೋಗ್ಬಿಟ್ಟಿದೆ ನನ್ನ ಜೀವನದಲ್ಲಿ. ನಾನು ಇವತ್ತು ಅಣ್ಣ ಇಂಥದ್ದೇ ಬೇಕಂದ್ರೆ ಅಂಥದ್ದೇ ನಾನು ತಿಂತೀನಿ, ಅಂಥದ್ದೇ ನಾನು ನೋಡ್ತೀನಿ, ಅರ್ಥ ಮಾಡ್ಕೊಳ್ರಿ.
ಹೌದು.
ಬಟ್ ನನಗನ್ಬಿಟ್ಟು ಒಂದು ಜವಾಬ್ದಾರಿ ಐತೆ. ಏನು ಹೇಳ್ರಿ, ಸಮಾಜ ಅನ್ನೋದು ನನಗೆ ಗೌರವ ಕೊಡ್ತಕ್ಕಂಥ ಜನ, ಇವ್ರಿಗೆ ನಾನು ಗೌರವ.
ನಿಮ್ಮ ಫ್ಯಾನ್ಸ್. ಹೌದು.
ನನ್ನ ಜೀವನ ನಾನು ನಾನಿಷ್ಟೇ ತಿಳ್ಕೊಂಡಿರೋದು.
ಹೌದು.
ಹುಟ್ಟಿದೆ, ನನ್ನ ಕೈಯಲ್ಲಾಗಿದ್ದು ಮಾಡಿದೆ, ಮುಂದಕ್ಕೆ ಒಳ್ಳೇದೇ ಮಾಡಬೇಕು.
ಹೌದು.
ಒಂದು ನೆಗೆಟಿವ್ ಮಾಡಿದ್ರೂ ಹೊರ್ತು ಸಂತೋಷ ಸತ್ತ ಅವತ್ಕ, ಕರೆಕ್ಟಾ?
ಹ್ಞೂ ಕರೆಕ್ಟ್.
ಯಾಕೆ ಹೇಳ್ರಿ, ಇವತ್ತು ಒಂದು ಸೆಲೆಬ್ರಿಟಿ ಹತ್ರ ಯಾರಾದರೂ ಹೋಗ್ತಾರೆ ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತಾರೆ, ಅವರಿಂದ ನಾವು ಏನು. ಇವಾಗ ನನ್ನನ್ನು ಫಾಲೋ ಮಾಡೋರು ಎಷ್ಟೋ ಜನ ಅವರೇ.
ಹೌದೌದೌದು.
ನಾನು ಒಂದು ಸ್ಟೇಟ್ಮೆಂಟ್ ಏನಾದರೂ ಕೊಟ್ಟರೆ ಕೆಲವು ನಾನು ಕೋಪದಲ್ಲಿ ಕೊಟ್ಟವಾಗ ನನಗೆ ರಿಯಾಕ್ಷನ್ ಬರ್ತದೆ, ಅಣ್ಣ ನೀವೇ ಹಿಂಗೆ ಹೇಳ್ಬಿಟ್ರೆ ಹೆಂಗೆ ಅಂತ.
ಹ್ಞೂ
ಅರ್ಥ ಮಾಡಿರಿ.
ಹೌದು, ನಿಮ್ಮ ಸ್ನೇಹಿತರೆಲ್ಲ ಕೇಳ್ತಾರೆ ಅವಾಗ.
ಆ ಕಾರಣಕ್ಕೆ ನಾವು ಭಾಳ ಜಾಗರೂಕತೆಯಿಂದ ಮಾತಾಡಬೇಕು ಮತ್ತು ನಡ್ಕೊಬೇಕು.
ಹೌದು.
ಆ ಕಾರಣಕ್ಕೆ ಈ ಜೀವನ ಹೆಂಗೆ ಅಂತಂದರೆ ಯಾರಿಗೂ ಶಾಶ್ವತ ಅಲ್ಲ. ಅದು ನಮ್ಗೆ ಗೊತ್ತು, ನಿಮಗೂ ಗೊತ್ತು, ನಮಗೂ ಗೊತ್ತು, ಇನ್ನು ಕೆಲವು ಏಳ್ಮಿಂಡ್ರಿಗಳಿಗೂ ಗೊತ್ತು ಅದು.
ಹೌದು. ಹೌದು. ಹೌದೌದು.
ಬಟ್ ಆದ್ರೂ ಬಿಡಲ್ಲ ಅವರು. ಏನು ಹೇಳ್ರಿ, ಇನ್ನೊಬ್ರ ಬಗ್ಗೆ ಮಾತಾಡಿಕೊಂಡು ಇನ್ನೊಬ್ಬರು. ನಾನೇನು ಹೇಳ್ತೀನಿ ಅಂದರೆ ಅಣ್ಣ, ನಾನು ಬದುಕಿರೋದು ನಮ್ಮ ಅಪ್ಪನ ಹೆಸ್ರು ಹೇಳ್ಕೊಂಡು, ನಮ್ಮ ತಾತನ ಹೆಸ್ರು ಹೇಳಿ, ನನ್ನ ಜೀವನದ್ದು ಹೇಳ್ಕೊಂಡು.
ಹೌದು.
ಇವರೆಲ್ಲನೂ ಬೇರೆಯವ್ರ ಹೆಸ್ರು ಹೇಳ್ಕೊಂಡು ಬದುಕ್ತಾರೆ ಅಂದರೆ ಮೋಸ್ಟ್ಲಿ ಎಲ್ಲೋ ಮಿಸ್ಟೇಕ್ ಆಗೈತೆ ಅಂತ ನನ್ನ ಅನಿಸಿಕೆ ಅಲ್ವಾ?
ಹೌದು.
ಯಾಕೆ ಹೇಳ್ರಿ?
ಅವರು ಕೆದಕದ ನಿಮಗೆ.
ಅಲ್ಲ, ಅವ್ರು ಹುಟ್ಟಿರೋದೇ ಮಿಸ್ಟೇಕು, ಕರೆಕ್ಟ್ ತಾನೇ?
ಹೌದು.
ಇವಾಗ ಅಪ್ಪನ ಹೆಸ್ರು ಇಟ್ಕೊಂಡು ಬದುಕೋನು ಅಪ್ಪನ ಕುಡ್ದವನು, ಬೇರೆಯವ್ರ ಹೆಸ್ರು ಇಟ್ಕೊಂಡು ಬದುಕೋನು ಮೀಟ್ರ್ ಕುಡ್ದವನು.
ಅಪ್ಪನ ಗುಡ್ದವನು. ಸೊ ನಿಮ್ಮ ಜೀವನದಲ್ಲಿ ಇನ್ಸ್ಪಿರೇಷನ್ ಅಂತ ಅಂದ್ರೆ ಯಾರು ಸರ್?
ಅಣ್ಣ, ನಾನು ಜೀವನದಲ್ಲಿ ಯಾರನ್ನೂ ಇನ್ಸ್ಪಿರೇಷನ್ ಅಂತ ನಾನು ತಗೊಳಲ್ಲ.
ಹ್ಞೂ
ಯಾಕಂತಂದರೆ ನಾನು ಯಾರ್ದಾದ್ರೂ ಫಾಲೋ ಮಾಡ್ಕೊಂಡು ಬಂದಿದ್ದರೆ ನಾನು ಅವ್ರ ಬಗ್ಗೆ ಇನ್ಸ್ಪಿರೇಷನ್ ತೊಗೊಬೇಕು.
ಓಕೆ.
ಜೀವನದ ಮೌಲ್ಯಗಳು ನಾನೇ ತಿಳ್ಕೊಂಡಿದ್ದೀನಲ್ಲ.
ಹೌದು ಹೌದು.
ಇವಾಗ ಕಷ್ಟ ಅಂದರೆ ಏನು, ನೋವು ಅಂದರೆ ಏನು, ಫ್ರೆಂಡ್ಶಿಪ್ ಅಂದರೆ ಏನು, ಫ್ರೆಂಡ್ಶಿಪ್ಪಲ್ಲಿ ಯಾರು ನಮ್ಮವರೆಗೂ ಸಸ್ಟೇನ್ ಆಗ್ತಾರೆ ಅವರು ಒರ್ಜಿನಲ್ ಅವರು, ಯಾರು ಟೈಮ್ ಲಿಮಿಟಲ್ಲಿ ಬರ್ತಾರೆ ಅವರು ಏಳ್ಮಿಂಟ್ರಿಗಳು, ಇವೆಲ್ಲ ನಾನು ನೋಡ್ಕೊಂಡಿದ್ದೀನಲ್ಲ.
ಹ್ಞೂ ಹೌದೌದು.
ನಾನು ಫಾಲೋ ಮಾಡ್ತಾಯಿರೋದು ಭಗವಂತನೊಬ್ಬನ್ನೇ.
ಹೌದು.
ನಾನು ಇವತ್ತು ನಂಬಿರೋದು ಭಗವಂತನೊಬ್ಬನ್ನೇ. ಇವತ್ತು ನಿಮ್ಗೆ ಇಂಟರ್ವ್ಯೂ ಕೊಡೋಕ್ಕಿಂತ ಮುಂಚೆ ನಾನು ದೇವರಲ್ಲಿ ಕೂತು ಮಾತಾಡಿ ನಾನು ಬರೋದು.
ಹೌದು.
ಕೆಲವರು ಅನ್ಕೊತಾರೆ ದೇವ್ರು ಅವನ ಇಲ್ಲ, ದೇವ್ರು ಅವನ ಇಲ್ಲಣ್ಣ.
ಎಲ್ಲರ ಪಾಲ್ಗೂ ದೇವ್ರು ಇರ್ತಾನೆ ಸರ್ ಮನಸ್ಸಲ್ಲಿ.
ನಾನು ಕೇಳಿದರೆ ಡೈರೆಕ್ಟ್ ಕ್ವಶನ್, ದೇವ್ರು ಅವನ ಇಲ್ಲ
ಇದ್ದಾರೆ ಇದ್ದಾರೆ ಅಷ್ಟೆ.
ಇದ್ದಾನಲ್ಲ, ಅಷ್ಟೆ, ಅಷ್ಟು ಸಾಕಲ್ಲ. ದೇವ್ರು ಇದ್ದಾನೆ ಅಂತಂದವಾಗ ನಾವು ಯಾರೂ ಸುಪೀರಿಯರ್ ಅಲ್ಲ ಭಗವಂತನ ಮುಂದೆ, ತಂದೆ ತಾಯಿಗಳ ಮುಂದೆ.
ಹೌದು. ಹೌದು.
ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ನಾನು ಇವತ್ತು ಹೊರಗಡೆ ಬರೋಕ್ಕಿಂತ ಮುಂಚೆ ನಾನು ಒಳಗಡೆ ನಮ್ಮ ಮನೆಯಲ್ಲಿ ಕೆಲವೊಂದು ದೇವರುಗಳನ್ನ ನಾನು ಇದು ಮಾಡಿ ನಾನು ಬರೋದು, ಅವ್ರು ಕೆಲವೊಂದು ಸೂಚನೆಗಳು ಕೊಟ್ಟಾಗ ನಾನು ಈಚೆ ಬರೋದು.
ಹೌದು.
ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಕೆಲವೊಬ್ಬರು ಏನಂತೀರ, ಮೂಢನಂಬಿಕೆ.
ಮೂಢನಂಬಿಕೆ, ನಂಬಿಕೆ ಬೇರೆ, ಕೆಟ್ಟವನಿಲ್ಲ.
ಮೂಢನಂಬಿಕೆ ಬೇರೆ, ನಂಬಿಕೆ ಬೇರೆ. ನಂಬಿದವನು ಕೆಟ್ಟವನಿಲ್ಲ.
ಹೌದು.
ಮೂಢನಂಬಿಕೆ ಬಂದ್ಬಿಟ್ಟು ಅದು ಯಾವತ್ತಿದ್ರೂ ಫಾಲ್ಸೆ. ಮೂಢನಂಬಿಕೆ ಅನ್ನೋದು ಹೆಂಗೆ ಅಂತಂದರೆ, ಪದ್ಧತಿಗಳು ಅಂತ ಬಂತು. ಪದ್ಧತಿಗಳು ಹೆಂಗೆ ಬಂತು ಅಂತಂದರೆ, ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿರಿ ನಿಮಗೆ. ಒಂದು ತಾತ, ಮಗ, ಮೊಮ್ಮಗ, ಅವ್ರ ಮನೆಯಲ್ಲಿ ಒಂದು ಅಮಾವಾಸ್ಯೆ ಆಚರಣೆ ಮಾಡ್ತಾರೆ.
ಹ್ಞೂ, ಗೊತ್ತು ಗೊತ್ತು ಗೊತ್ತು.
ಅಮಾವಾಸ್ಯೆ ಅಂತಂದರೆ ಗೊತ್ತಲ್ಲ, ಅವ್ರು ಬದುಕಿದಾಗ ಇಟ್ಟಾಕಲ್ಲ, ಅವ್ರಿಗೆ ಒಳ್ಳೆ ಬಟ್ಟೆ ಕೊಡಲ್ಲ.
ಹೌದು ಹೌದು.
ಅವ್ರು ಸತ್ತ ಮೇಲೆ ನಮ್ಮ ತಾತ ಬೀಡಿ ಕುಡಿತಾ ಇದ್ದ, ನಮ್ಮ ತಾತ ಡ್ರಿಂಕ್ಸ್ ಮಾಡ್ತಾ ಇದ್ದ, ಮಟನ್ ತಿಂತಾ ಇದ್ದ, ಬೋಟಿ ತಿಂತಾ ಇದ್ದ ಅಂತ ಎಲ್ಲ ತಂದಿಕ್ತೀರಿ.
ಸತ್ತ ಮೇಲೆ ತಂದಿಕ್ತಾರೆ. ಹೌದು ಹೌದು
ಸತ್ತ ಮೇಲೆ. ಬದುಕ್ದಾಗ ಇಲ್ಲ, ಬದುಕ್ದಾಗ ಕೇಳ್ತಾನೆ, ಏ ಎರಡು ಪೀಸ್ ತಗೊಂಬರೋ ಅಂದರೆ ಎಲ್ಲೈತೆ ಕಾಸು ಅಂತಾರೆ. ಸತ್ತ ಮೇಲೆ ಸಾಲನಾದರೂ ಮಾಡಿ ಇದು ಮಾಡ್ತಾರೆ.
ಹೌದು.
ಮಾಡಿದಾಗ ಏನಾಗುತ್ತೆ ಅಂತಂದರೆ, ಅವ್ರ ಮನೆಯಲ್ಲಿ ಒಂದು ಬೆಕ್ಕಿರುತ್ತೆ, ನಮ್ಮ ಮನೆಯಲ್ಲಿ ಒಂದು ಐತೆ ನೋಡಿದ್ರಲ್ಲ, ಆ ಬೆ ಆ ಥರ ಬೆಕ್ಕು ಏನು ಮಾಡುತ್ತೆ ಅಂತಂದರೆ, ಅದು ಮಾಂಸ ಅಂದಿದ್ದ ತಕ್ಷಣ ಅದಕ್ಕೆ ಸ್ಮೆಲ್ ಹೋಗುತ್ತೆ, ಮಿಯಾವ್ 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 ಅಂದ್ಕೊಂಡು ತಿನ್ನಕ್ಕೆ ಬರುತ್ತೆ.
ಹಾಂ, ಅಲ್ಲಿ ನೋಡಿದೆ ಇವಾಗ.
ಆವಾಗ ತಾತ ಹೇಳ್ತಾನೆ, ಏಯ್ ಒಂದು ಬುಟ್ಟಿ ಹಾಕಿ ಮುಚ್ಚಿಕೋ ಬೆಕ್ಕನ್ನ ಅಂತ.
ಹ್ಞೂ.
ಆ ಬೆಕ್ಕನ್ನ ಮುಚ್ಚಿಡ್ತಾರೆ, ಸಾಂಬ್ರಾಣಿ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಊಟ ಮಾಡ್ತಾರೆ, ಎಲ್ಲ ಮುಗೀತು. ಕಾಲಕ್ರಮೇಣ ಹಿಂಗೇನೆ ಒಂದು ಐದಾರು ವರ್ಷ ಆದಮೇಲೆ ಈ ತಾತ ಸಾಯ್ತಾನೆ, ಫೋಟೋ ಬರುತ್ತೆ, ಈ ಅಪ್ಪ ಇಲ್ಲಿ ಬರ್ತಾನೆ, ಮಗ ಇಲ್ಲಿ ಬರ್ತಾನೆ, ನೆಕ್ಸ್ಟ್ ಇನ್ನೊಂದು ಮೊಮ್ಮಗ ಹುಡ್ತಾನೆ.
ಮೊಮ್ಮಗನ
ಇವ್ರ ಮನೆಯಲ್ಲಿ ಬೆಕ್ಕೇ ಇಲ್ಲ.
ಹ್ಞೂ.
ಇವ್ರೇನು ಮಾಡ್ತಾರೆ,
ಅವ್ರನ್ನೇ ತೀರ್ಕೊಂಡಿದ್ದಾರೆ ಅಂದ್ಬಿಟ್ಟು ಅವ್ರನ್ನೇ ಇದನ್ನಾಗಿ ಪದ್ಧತಿಯಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾರೆ.
ಏನ
ಊಟ ಅವ್ರಿಗೆ ಫೋಟೋ ಇಟ್ಕೊ ಅವ್ರ ಫೋಟೋಗೆ ಇಟ್ಕೊಂಡು.
ಹೌದು, ಅದು ಫೋಟೋಗೆ ಮಾಡಬೇಕು.
ಹೌದು.
ಅದಲ್ಲ, ಇವ್ರ ಮನೆಯಲ್ಲಿ ಬೆಕ್ಕೇ ಇಲ್ಲ, ಪಕ್ಕದ ಮನೆಯಲ್ಲಿ ಹೋಗಿ ಬೆಕ್ಕು ತರ್ತಾನೆ, ಬುಟ್ಟಿ ಹಾಕಿ ಮುಚ್ತಾನೆ, ಸಾಂಬ್ರಾಣಿ ಹಾಕ್ತಾನೆ. ಏನು ಅರ್ಥ ಆಯ್ತು ನಿಮಗೆ?
ಹೇಳ್ಬೇಕು ನೀವು.
ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಪದ್ಧತಿಗಳು ಬಂದಿದ್ದು ಹೆಂಗೆ ಅಂತಂದರೆ, ತಾತ ಹೇಳಿದ ವಿಚಾರ ಏಕಂದರೆ, ನಮ್ಮ ಮನೆ ಬೆಕ್ಕು ನಮ್ಗೆ ತೊಂದರೆ ಕೊಡ್ತಾಯಿದೆ, ಬುಟ್ಟಿ ಹಾಕಿ ಮುಚ್ಚಿಕೋ ಸೈಡ್ಕ ಅಂತ ಅವನು ಹೇಳಿದ್ದು.
ಹಾಂ. ಹೌದೌದು.
ಇವ್ರು ಏನು ಮಾಡ್ಕೊಂಡ್ರು, ನಮ್ಮ ತಾತನ ಆತ್ಮ ಶಾಂತಿ ಸಿಕ್ಕಬೇಕಾದ್ರೆ ಒಂದು ಬೆಕ್ಕನ್ನ ಮುಚ್ಚಿಡಬೇಕು ಅಂತ.
ಹ್ಞೂ, ಈಗ ಅರ್ಥ ಆಯ್ತು.
ಹ್ಞೂ, ಮೀಡಿಯಾದವ್ರು ನೀವು ಸ್ವಲ್ಪ ಶಾರ್ಪಾಗಿದ್ದರೆ ನೀನೆ ಚೆನ್ನಾಗಿರ್ತೈತೆ.
ಹೌದು
ಕರೆಕ್ಟಪ್ಪ? ಏನು ಕರೆಕ್ಟಾ? ಕೆಲವೊಂದು ಪದ್ಧತಿಗಳು ಹಿಂಗೆ ಬಂದ್ಬಿಟ್ಟೈತೆ ರೂಢಿ, ಅದನ್ನ ನಾವು ಗೊತ್ತೋ ಗೊತ್ತಿಲ್ದಿರೋನೋ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ರಿ ಅಲ್ವಾ?
ಹೌದು ಹೌದು
ಫಸ್ಟು ಮನುಷ್ಯ ಮನುಷ್ಯತ್ವಕ್ಕೆ ಯಾರು ಗೌರವ ಕೊಡ್ತಾರೋ ಅವ್ನು ಯಾವತ್ತಿದ್ರೂ ಸುಪೀರಿಯರ್.
ಹೌದು
ಊಟ ಯಾರಿಗೆ ಹಾಕ್ಬೇಕಂದ್ರೆ ಬಡವನ್ಗೆ ಹಾಕಬೇಕು, ಹೊಟ್ಟೆ ಹಸ್ದವನ್ಗೆ ಹಾಕಬೇಕು.
ಹೌದು.
ಇವಾಗ ನಾವು <clears throat> ಕೆಲವೊಬ್ರಿಗೆ ಊಟ ಹಾಕ್ತಾರೆ. ಒಂದು ಯಾವುದೋ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿರಿ.
ಹ್ಞೂ
ಒಂದು ಊರಲ್ಲಿ ರಾಜ ಇರ್ತಾನೆ. ಅವನು ನನ್ನ ಮಗಳ ಮದುವೆ ಇಡೀ ಇತಿಹಾಸದಲ್ಲಿ ನಂಬರ್ ಒನ್ ಇರ್ಬೇಕು ಅಂದ್ಬಿಟ್ಟು ಮದುವೆ ಮಾಡ್ತಾನಂತೆ.
ಹ್ಞೂ.
ಹೆಂಗೆ ಮಾಡ್ತಾನೆ? ಚಿನ್ನದ ತಟ್ಟೆನಲ್ಲಿ ಊಟ, ಚಿನ್ನದ ತಟ್ಟೆನಲ್ಲಿ ಊಟ.
ತಟ್ಟೆನಲ್ಲಿ ಊಟ.
ಯಾಕಂದರೆ ಅವನು ರಾಜ ಅಂತಂದ್ಮೇಲೆ ಅವನ ಅನುಕೂಲ ಅವಸ್ಥೆ.
ರಾಜ. ಹೌದು.
ಚಿನ್ನದ ತಟ್ಟೆನಲ್ಲಿ ಊಟ ಹಾಕಿ ಕೈಯಲ್ಲಿ ನೀರಲ್ಲಿ ಕೈ ತೊಳಸ್ರೆ ಮರ್ತೋಗ್ತಾರೆ ಅಂದ್ಬಿಟ್ಟು ತುಪ್ಪದಲ್ಲಿ ಕೈ ತೊಳಸ್ತಾನೆ.
ಹಾಂ.
ಯಾಕಂದರೆ ಮರಿಬಾರ್ದಲ್ಲ ಜನ.
ಮರಿಬಾರ್ದು ಅಂತ.
ಅಯ್ಯೋ ಒಂದು ವಾರ ಒಂದು ತಿಂಗಳು ಬಬ್ಬ ಏನಯ್ಯ ರಾಜ ಮಾಡಿದ ಮದುವೆ, ಬಬ್ಬ ಬಬ್ಬ ಇಂಥ ಮದುವೆ ನಮ್ಮ ಲೈಫಲ್ಲಿ ನೋಡಿಲ್ಲ ಅಂತಾರಂತೆ ಜನ.
ಹ್ಞೂ. ಜನ.
ಅದಾದಮೇಲೆ ಅವ್ರ ಊರಲ್ಲೇ ಒಂದು ಸಾಧಾರಣವಾದ ರೈತ, ಅವನು ಕುರಿ ಸಾಕೋನು, ಒಂದು ನೂರು ಕುರಿ ಒಡೆದು ಒಂದು ಇದು ಮಾಡ್ತಾನೆ ಬೀಗರೂಟ.
ಬೀಗರೂಟ.
ಇದೇ ಜನ ಹೋಗ್ತಾರಂತ, ಅಬ್ಬಬ್ಬಬ್ಬ ಆಹಾ ಏನಯ್ಯ ಮಾಂಸ ಏನಯ್ಯ ಊಟ, ಮೊನ್ನೆ ಮಾಡಿದ್ದ ರಾಜ ಫುಲ್ಲು ಬೇದಿಗಳು, ಬಿರೇ ತುಪ್ಪನಪ್ಪ ಇದಯ್ಯ ಊಟ ಅಂದ್ರಂತೆ. ಏನು ಅರ್ಥ ಆಯ್ತು ನಿಮ್ಗೆ?
ಆ ಹೇಳೋದು ಆ ಥರನೂ ಹೇಳ್ತಾರೆ, ಈ ಥರನೂ ಹೇಳ್ತಾರೆ.
ಇವತ್ತು ಹಾಕ್ದವಳು ತಾಯಿ, ನಾಳೆ ಹಾಕ್ದವಳು ಬೇರೆ.
ಹಾಂ.
ನಮ್ಮ ಹಳ್ಳಿ ಭಾಷೆನಾಗ ಬೇರೆ ಐತೆ ಅದು, ಅದು ನಾನು ಹೇಳಕ್ಕೆ ಇಷ್ಟಪಡಲ್ಲ. ಅಂದರೆ ಈ ತಕ್ಷಣಕ್ಕೆ ತಿಂದ್ರ ಅಷ್ಟೇ.
ಅಷ್ಟೆ.
ನೆಕ್ಸ್ಟು ನಾನು ಹೇಳೋದು ಅರ್ಥ ಮಾಡ್ರಿ, ಬಂಗಾರ ತಟ್ಟೆನಾಗ ಹಾಕಿರೋ ಊಟ ನಿನ್ಗೆ ವೇಸ್ಟ್ ಆಗೋಯ್ತು ಈ ಮಾಂಸದ ಊಟದ ಮುಂದೆ.
ಹೌದು.
ಅಂದರೆ ಏನು ಹೇಳ್ರಿ, ಜನಗಳನ್ನ ತೃಪ್ತಿ ಪಡ್ಸೋಕ್ಕೋಸ್ಕರ ನಾವು ಫಂಕ್ಷನ್ ಮಾಡಬಾರ್ದು.
ಜನಗಳು. ಹೌದು.
ಜನಗಳು ತೃಪ್ತಿ ಪಡ್ಸೋಕೆ ಮಾಡಿದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಮಾರ್ಬೇಕು ನಾವು.
ಹೌದು.
ಎಲ್ಲ ಬಿಟ್ಟು ನಿಂತವಾಗ ಜನಗಳಿಗೆ ತೃಪ್ತಿ ಪಡಿಸೋದು, ಹೌದಾ?
ಹೌದು.
ನಿಜಾನ ಸುಳ್ಳ?
ಹೌದು.
ಅಣ್ಣ, ಇಲ್ಲಿಂದ ಇಲ್ಲಿಕ ಟೇಸ್ಟು, ಕಲ್ಲು ತಿಂದರೂ ಕೂಡ ಇಲ್ಲಿಗೆ ಹೋಗಲ್ಲ.
ಟೇಸ್ಟ್. ಹೌದು. ಹೋಗುತ್ತೆ ಹೋಗುತ್ತೆ.
ಕರೆಕ್ಟಾಗಿ ಹೇಳ್ರಿ. ಇಲ್ಲಿಂದ ಇಲ್ಲಿಗೆ ನಾವು ಒಬ್ರನ್ನ ಜಡ್ಜ್ ಮಾಡ್ತೀರಿ.
ಹ್ಞೂ.
ಒಂದು ಮದುವೆಗೆ ಹೋಗ್ತಾರಂತೆ, ಊಟದಲ್ಲಿ ಉಪ್ಪು ಜಾಸ್ತಿ ಇರ್ತೈತಂತೆ.
ಹ್ಞೂ.
ಅಂದರೆ ಉಪ್ಪು ಜಾಸ್ತಿ ಯಾಕಂತಂದರೆ ಊಟ ಎಲ್ಲ ಮಾಡಿಬಿಟ್ಟು ಬಂದಮೇಲೆ ಆ ಮದುವೆ ಮನೆ ಹೆಣ್ಣಿನ ತಂದೆ ಅಳ್ತಾ ಇರ್ತಾನಂತೆ.
ಹ್ಞೂ.
ಆಗ ಒಬ್ಬನ ಹೇಳ್ತಾನಂತೆ, ಯಾಕೆ ಉಪ್ಪು ಜಾಸ್ತಿ ಅಂತಂದರೆ ಅವ್ರ ನೋವು ಇದ್ರಲ್ಲೈತೆ ಕಣ್ಣೀರಿಂದು ಅಂತ.
ಕಣ್ಣೀರು, ಹೌದು.
ಆಮೇಲೆ ಇನ್ನೊಬ್ಬನ ಹೇಳ್ತಾನಂತೆ, ಏಯ್ ಉಪ್ಪೇನು ಜಾಸ್ತಿ ಇದ್ದಿಲ್ಲ, ಅವ್ರ ಇನ್ನೂ ಋಣ ಐತೆ ನಮಗೆ, ಇನ್ನು ನೋಡಿ ಇಲ್ಲಿಂದ ಇಲ್ಲಿ ರುಚಿ, ಇಲ್ಲಿಂದ ಈಚೆಗೆ ಹೋದ್ಮೇಲೆ ಕಲ್ಲು ತಿಂದರೂ ಹೋಗ್ಬೇಕು, ಮುಳ್ಳು ತಿಂದರೂ ಹೋಗ್ಬೇಕು, ಏನೇ ತಿನ್ನು ನೀನು ಇಲ್ಲಿಂದ ಇಲ್ಲಿ ಕರೆಕ್ಟಾ?
ಹೌದು. ಹೌದು. ಹೌದು.
ಇಲ್ಲಿಂದ ಇಲ್ಲಿ ತಿನ್ನೋದಕ್ಕೆ ನಾವು ಒಬ್ಬರನ್ನ ಜಡ್ಜ್ ಮಾಡ್ತೀರ ಅಂತ ನಾವು ಮನುಷ್ಯರಾಗ್ತೀರಾ?
ಹೌದು.
ಪ್ರಾಣಿಗೆ ಹೊಟ್ಟೆ ಹಸ್ದವಾಗ ನೀವು ಅಲ್ಸೋಗಿರೋದು ಹಾಕ್ರಿ ತಿಂತದೆ, ಅದಕ್ಕಿನ್ನ ಕೀಳ ನಾವು ಮನುಷ್ಯರು.
ತಿಂತಾರೆ, ಹೌದು. ಅದೇ.
We have A knowledge.
ಹೌದು.
ಅರ್ಥ ಮಾಡ್ರಿ, ನಾಲೆಡ್ಜ್ ಮುಂದೆ ಯಾವುದೂ ಅಲ್ಲ.
ಕರೆಕ್ಟ್ ಕರೆಕ್ಟ್.
ಎಲ್ಲ ಪ್ರಾಣಿಗಳನ್ನೂ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಇರೋದು ಹ್ಯೂಮನ್ಸ್ಗೊಬ್ರಿಗೆ.
ಹೌದು. ಹೌದು.
ನಾವೇ ಅದಕ್ಕಿಂತ ಥರ್ಡ್ ಕ್ಲಾಸಾಗಿ ಬದುಕ್ದವಾಗ ಎಲ್ಲೈತೆ ಜೀವನದ ಮೌಲ್ಯಗಳೇ ಗೊತ್ತಾ ಜನಕ್ಕೆ?
ಅದೇ.
ಹಾಂ, ಅರ್ಥ ಮಾಡ್ರಿ. ಆ ಕಾರಣಕ್ಕೆ ನಾನು <clears throat> ಯಾಕೆ ಇದು ಎಲ್ಲರಿಗೂ ನಾನು ಸೋಷಿಯಲ್ ಮೀಡಿಯಾನಲ್ಲಾಗಲಿ ಮೀಡಿಯಾನಲ್ಲಿ ಹೇಳೋದು ಅಂತಂದರೆ, ಜೀವನದ ಮೌಲ್ಯಗಳು ತಿಳ್ಕೊಳ್ರಿ ಫಸ್ಟು.
ಹೌದು.
ಐನೂರು ಕೋಟಿ ಸಾವಿರ ಕೋಟಿ ಆಸ್ತಿ ಇಟ್ಕೊಂಡಿರ್ತೀರ, ಒಂದು ರೂಪಾಯಿ ತಲೆ ಮೇಲೆ ಬೊಟ್ಟಿಕ್ತಾರೆ ಹಿಂಗೆ ಸತ್ತವಾಗ, ಅದನ್ನು ಕೂಡ ಎತ್ಕೊಂಡೇ ಮುಚ್ಚೋದು ನಿಮ್ಮನ್ನು. ನಡ್ದಾರ ಇದ್ರ ಕಟ್ ಮಾಡ್ತಾರೆ, ಈ ದಾರಗಳೆಲ್ಲ ಕಟ್ ಮಾಡೇ ಮುಚ್ಚೋದು.
ಹೌದು.
<laughs> ಅರ್ಥ ಮಾಡ್ರಿ. ಅಕಸ್ಮಾತ್ ಬೆರಳಲ್ಲಿ ಉಂಗುರ ಇದ್ದು ಬರೀಲ್ಲ ಅಂದ್ರೆ ಕಟ್ ಮಾಡಿ ಅದನ್ನ ಎತ್ಕೊಂಡು ತಿರ್ಗಿ ಅದನ್ನ ಹಂಗೆ ಇಕ್ಬಿಟ್ಟು ಮುಚ್ಚಿಬಿಡ್ತಾರೆ.
ಹೌದು.
ಯಾಕೆ ಹೇಳ್ರಿ?
ದೆವ್ವಾಗಿ ಬಂದ್ಬಿಡ್ತಾನೆ, ಇಲ್ಲಿದ್ದು ಏನಾದರೂ ತಗೊಂಡೋಗ್ಬಾರ್ದಂತ. ಹುಟ್ಟುತ್ತಾ ಬೆತ್ತಲೆ, ಹೋಗುತ್ತಾ ಬೆತ್ತಲೆ, ನಡುವೆ ಕತ್ತಲೆ.
ತಾ ಬೆತ್ತಲೆ, ನಡುವೆ ಕತ್ತಲೆ.
ಕರೆಕ್ಟಾ?
Correct sir.
ಇದನ್ನು ತಿಳ್ಕೊಂಡು ಬದುಕಬೇಕು ಅಂತ ನಾನು ಒಂದು ಸಲ ಅಲ್ಲ ಸಾವಿರ ಸಲ ಹೇಳ್ತೀನಿ. ಜೀವನದ ಮೌಲ್ಯಗಳು ತಿಳ್ಕೊಂಡಿರೋ ಇರೋ ಮನುಷ್ಯ ಮನುಷ್ಯ ಆಗಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಕರೆಕ್ಟ್ ಸರ್, ಹೌದು.
ಕರೆಕ್ಟಾ? ಆ ಕಾರಣಕ್ಕೆ ನಂದು ಎತ್ಕೊಂಡ್ರೆ ಒಂದು ಎರಡು ಮೂರು ಪಿಕ್ಚರ್ ಮಾಡ್ಬೋದು.
<laughs> ನೀವು ಬೆಳೆದಿದ್ದ ಮನೆ ಎಲ್ಲ ನೋಡೋಣ ಸರ್.